ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧಾ ಪೂಜಾರಿ. ವೀಕ್ಷಕರೇ, ಅಶ್ವಿನಿ ಗೌಡ ಹತ್ತತ್ರ 15ಕ್ಕೂ ಹೆಚ್ಚು ಧಾರಾವಾಹಿಗಳಲ್ಲಿ ನಟನೆ ಜೊತೆಗೆ ನನ್ಗೆ ಗೊತ್ತಿರೋ ಮಾಹಿತಿಯ ಪ್ರಕಾರ 50ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಕೂಡ ಅವರು ನಟಿಸಿದ್ದಾರೆ. ಸೊ ಕನ್ನಡ ಅಂತ ಬಂದಾಗ, ಕನ್ನಡ ನಾಡಿನ ಯಾವುದೇ ಸಮಸ್ಯೆಗಳು ಅಂತ ಬಂದಾಗ ಮುನ್ನುಗ್ಗುವ ಒಂದು ಧೀರ ಮಹಿಳೆ, ದಿಟ್ಟ ಮಹಿಳೆ ಅಂತಲೇ ಹೇಳಬಹುದು, ಧೈರ್ಯವಂತೆ. ಇತ್ತೀಚೆಗೆ ನಾನು ಸೋಷಿಯಲ್ ಮೀಡಿಯಾದಲ್ಲಿ ಗಮನಿಸ್ತಾ ಇರುವಂಥ ಸಂದರ್ಭದಲ್ಲಿ ಬಿಗ್ ಬಾಸ್ಗೆ ಹೋಗಬಹುದು, ಹೋಗ್ತಾರೆ, ಹೀಗೆ ಚರ್ಚೆಗಳಾಗ್ತಾ ಇದೆ. ಇನ್ನೇನು ನಿಮ್ಗೆ ಗೊತ್ತೇ ಇದೆ, ಬಿಗ್ ಬಾಸ್ ಶುರುವಾಗೋದಕ್ಕೆ ಕೆಲವೇ ದಿನಗಳು ಬಾಕಿ ಇದ್ದಾವೆ. ಕನ್ನಡದ ಅಷ್ಟೂ ಜನರು ಕೂಡ ಬಿಗ್ ಬಾಸ್ ಯಾವಾಗ ಶುರುವಾಗುತ್ತೆ ಅಂತ ಕಾಯ್ತಾರೆ, ಯಾರು ಒಳಗೆ ಹೋಗ್ತಾರೆ ಅಂತ ಕಾಯ್ತಾರೆ. ಹೀಗೆ ಹಲವು ಪ್ರಶ್ನೆಗಳ ನಡುವೆ ಇವತ್ತು ಯಾವುದೋ ಕಾರ್ಯಕ್ರಮಕ್ಕೆ ಅಶ್ವಿನಿ ಗೌಡ ಅವ್ರು ಬಂದರು. ಅವ್ರನ್ನ ಲಾಕ್ ಮಾಡ್ಕೊಂಡ್ಬಿಟ್ಟಿದ್ದೀವಿ, ಮಾತಾಡ್ಸೋಣ, ಬಿಗ್ ಬಾಸ್ಗೆ ಏನಾರು ಹೋಗ್ತಾರೆ. ಯಾಕಂದ್ರೆ ನಂಗೆ ಗೊತ್ತಿರೋ ಮಾಹಿತಿಯ ಪ್ರಕಾರ ಕಳೆದ ವರ್ಷ ಕೂಡ ಅವ್ರಿಗೆ ಕರೆ ಬಂದಿತ್ತು, ಆದರೆ ಅವರ ತಂದೆ ಅಗಲಿದ ಕಾರಣ ಅವರು ಹೋಗ್ಲಿಲ್ಲ ಅನ್ನೋ ಒಂದು ಇನ್ಫಾರ್ಮೇಶನ್ ನನಗೆ ಸಿಕ್ಕಿದೆ. ಸೊ ಅದು ನಿಜನಾ? ಹೀಗೆ ಹಲವು ಪ್ರಶ್ನೆಗಳನ್ನ ಇಟ್ಕೊಂಡು ಅವ್ರನ್ನ ಮಾತಾಡಿಸುವಂತ ಪ್ರಯತ್ನವನ್ನ ಮಾಡ್ತೀನಿ. ಮೇಡಮ್ ನಮಸ್ತೆ, ಹೇಗಿದ್ದೀರಾ?
ನಮಸ್ಕಾರ, ನಾನ್ ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ನಾನು ಕೂಡ ಸೂಪರ್ ಆಗಿದ್ದೀನಿ. ನಿಮ್ಮ ಬಗ್ಗೆ ತಿಳ್ಕೊಳ್ಳೋಂಥ ಸಂದರ್ಭದಲ್ಲಿ ಜೀವನದಲ್ಲಿ ತುಂಬಾ ಏರುಪೇರು, ತುಂಬಾ ನೋವು, ತುಂಬಾ ಸಂಕಟ, ಅವಮಾನ, ಸನ್ಮಾನ ಎಲ್ಲವನ್ನ ಪಡ್ಕೊಂಡಂತ ಒಬ್ಬ ಮಹಿಳೆ ನೀವು. ಸೊ ಇಂಡಸ್ಟ್ರಿಯಲ್ಲಿ, ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲೂ ತೊಡಗಿಸ್ಕೊಂಡ್ರಿ, ಸೀರಿಯಲಲ್ಲೂ ತೊಡಗಿಸ್ಕೊಂಡ್ರಿ, ಅದು ಎಲ್ಲೂ ನಾನಿಲ್ಲ ಅನ್ನೋ ಥರ ಎಲ್ಲ ಕಡೆ ನಾನು ಇದ್ದೀನಿ ಅಂತ ಇದ್ದಂಥ ಮಹಿಳೆ. ಸೊ ಇವತ್ತು ನಂಗೆ ಸಿಕ್ಕಿದ್ದೀರಾ, ಯಾವುದೋ ಕಾರ್ಯಕ್ರಮಕ್ಕೆ ಬಂದಿದ್ದೀರಾ, ತುಂಬ ಚೆನ್ನಾಗಿ ರೆಡಿಯಾಗಿ ಬಂದಿದ್ದೀರಾ. ಎಲ್ಲ ಜರ್ನಿಯನ್ನ ಸುಮ್ಮನೆ ನೆನ್ಪು ಮಾಡ್ಕೊಳ್ಳೋದಾದ್ರೆ ಏನೆಲ್ಲ ನೆನಪಾಗುತ್ತೆ ಅಂತ ಹೇಳಿ?
ಓ, ತುಂಬಾ ಎಲ್ಲವೂ ನೆನಪಾಗುತ್ತೆ. ನೀವು ಹೇಳ್ದಾಗೆ ಒಂದಷ್ಟು ಭಾವನೆಗಳು, ಒಂದಷ್ಟು ಕಷ್ಟ, ಒಂದಷ್ಟು ಸುಖ, ಒಂದಷ್ಟು ಸಂತೋಷ, ಒಂದಷ್ಟು ಅವಮಾನಗಳು, ಸನ್ಮಾನಗಳು, ಎಲ್ಲವೂ ನೆನಪಾಗುತ್ತೆ ನನಗೆ. ಯಾಕಂದ್ರೆ ಒಬ್ಬ ಮನುಷ್ಯನಿಗೆ 40 ವರ್ಷ ಅವನ ಹತ್ತತ್ರ ಬರ್ತಿದ್ದಾನೆ ಅಂದಾಗ ಅವನ ಜೀವನದ ಒಂದು ಎಕ್ಸ್ಪೀರಿಯನ್ಸ್ನ ಒಂದ್ಸಲ ಹಿಂಗ್ ತಿರುಗಿ ನೋಡಿದಾಗ ಸಾರ್ಥಕತೆ ಅಂತ ಅನ್ನಿಸ್ಬೇಕು. ಬರೀ ನಾವು ನಮಗೋಸ್ಕರ ಹೋರಾಟ ಮಾಡಿದ್ರೆ ಅದು ನಿಜವಾದ ಹೋರಾಟ ಅಲ್ಲ. ಇನ್ನೊಬ್ರು ಕಷ್ಟದಲ್ಲಿದ್ದಾಗ ಅವ್ರ ಜೊತೆಲೂ ನಿಂತು ನಿಮ್ಮ ನೋವು ನಮ್ದು ಅಂತ ಹೇಳುವಂಥದ್ದು ಇದೆಯಲ್ಲ, ಅದು ನಿಜವಾದ ಮಾನವೀಯತೆ, ನಿಜವಾದ ಹೋರಾಟ. ಸೊ ಆ ಹಾದಿಲ್ ನಾನಿದ್ದೀನಿ ಅಷ್ಟೇ.
17 ವರ್ಷಕ್ಕೆ ಮದುವೆ ಆಗುತ್ತೆ. ಮದುವೆ ಆದ ಮೇಲೆ ಎಲ್ಲ ಅವಕಾಶಗಳು ಸಿಗುತ್ತೆ. ಮದುವೆ ಮಗು ಆದ ಮೇಲೆ ಇನ್ನಷ್ಟು ಅವಕಾಶಗಳು ಸಿಗುತ್ತೆ. ಅಲ್ಲೂ ಸಮಸ್ಯೆ, ವೈವಾಹಿಕ ಜೀವನದಲ್ಲೂ ಸಮಸ್ಯೆ. ಅಂದ್ರೆ ಹೆಣ್ಮಕ್ಳೀಗ ನನಗದೇ ನಿಮ್ಮ ಬಗ್ಗೆ ಸುಮ್ಮನೆ ಬಂದಿಲ್ಲ ನಾನು, ನಿಮ್ಮನ್ನ ಮಾತಾಡ್ಸ್ಬೇಕಂದಾಗ ಸ್ವಲ್ಪ ತಿಳ್ಕೊಬೇಕು ನಾವು. ಈ ಏರುಪೇರುಗಳನ್ನೆಲ್ಲ ದಾಟಿ, ಇಲ್ಲ ನನ್ನ ಕನ್ನಡ ನಾಡಿನ ಸಮಸ್ಯೆಗಳು ಬಂತು, ಕನ್ನಡ ಭಾಷೆಗೆ ಸಮಸ್ಯೆಗಳು ಬಂತು ಅಂದಾಗ ಹೇಗೆ ನಿಲ್ಲೋದಕ್ಕೆ ಸಾಧ್ಯ? ಆ ಕಡೆ ಮನೇನೂ ಬ್ಯಾಲೆನ್ಸ್ ಮಾಡ್ಕೊಂಡು, ಮನೆಯಲ್ಲೂ ಸಮಸ್ಯೆ, ಈ ಹೊರಗೆ ಸಮಸ್ಯೆಗೂ ನಾನು ನಿಲ್ತೀನಿ ಅಂತೆಲ್ಲ ನಿಂತಿದ್ದು ಹೇಗೆ ಮೇಡಮ್ ಅಂತ?
ಇಲ್ಲ, ನನಗೆ ಕೌಟುಂಬಿಕ ಹಿನ್ನೆಲೆ ಹೌದು, ಬಟ್ ಆದರೆ ಬೇಗ ಮದುವೆ ಆಯಿತು. ಬಟ್ ಇವತ್ತು ನಾನು ಇಲ್ಲಿ ಇದ್ದೀನಿ ಅಂತಂದರೆ ನನ್ನ ಕುಟುಂಬವನ್ನು ನಾನು ನೆನೆಸ್ಕೊಳ್ಳೇಬೇಕು. ಯಾಕೆಂತಂದರೆ ಕುಟುಂಬದ ಒಂದು ನಿಮಗೆ ಸಪೋರ್ಟ್ ಇಲ್ಲ ಅಂತ ಆದಾಗ ಏನೇ ಹೆಣ್ಮಕ್ಳು ಹೊರಗಡೆ ಬಂದು ಅಚೀವ್ ಮಾಡೋಕ್ಕಾಗಲ್ಲ.
ಖಂಡಿತ.
ಅದರಲ್ಲೂ ಕೂಡ ನಾವು ಕಲಾವಿದರಾಗಿ ಹೋರಾಟದ ಹಾದಿನ ಆಯ್ಕೆ ಮಾಡ್ಕೊಂಡಾಗ ಸಮಯ ಇರೋದಿಲ್ಲ, ಕೇಸು, ಕೋರ್ಟು, ಇನ್ನೊಂದು ಮತ್ತೆ ಎಲ್ಲ ದೊಡ್ಡ ದೊಡ್ಡವ್ರನ್ನ ಎದುರಾಕೊಳ್ಬೇಕಾಗತ್ತೆ. ಏನಾದರೂ ನಮ್ಮ ಒಂದು ಚೂರು ಇಲ್ಲಿ ನಾವು ಎಡದ್ವಿ ಅಂತಂದರೆ ಅಲ್ಲಿ ಮನೇಲಿರೋರಂಥವ್ರಿಗೆ ಒಂದು ದೊಡ್ಡ ಸಮಸ್ಯೆನೇ ಕಾಡ್ತಾ ಇರುತ್ತೆ.
ಹೌದು.
ಹಾಗಾಗಿ ಯಾವುದು ಸುಲಭ ಅಲ್ಲ. ಎಲ್ಲವನ್ನ ಬದಿಗಿಟ್ಟು ಹೊರಗಡೆ ಬಂದು ದಿಟ್ಟವಾಗಿ ನಿಲ್ಲೋದಿದೆಯಲ್ಲ, ಯಾಕಂದ್ರೆ ನಾನು ಪ್ರಾಮಾಣಿಕತೆಯ ಜೊತೆಗಿದ್ದೀನಿ ಅಂತ ಹೇಳೋದಿದೆಯಲ್ಲ, ಅದು ನಿಜವಾದ ಹೋರಾಟ ನನ್ನ ಪ್ರಕಾರ.
ನಮ್ಮ ನಾಡು, ಭಾಷೆ, ನೆಲ, ಜಲ ಅಂತ ಬಂದಾಗ್ಲೂ ಕೂಡ ಮುನ್ನುಗ್ತೀರಾ, ಫೈಟ್ ಮಾಡ್ತೀರಾ. ಅದೆಷ್ಟು ಸಲ ನಿಮ್ಮನ್ನ ಪೊಲೀಸ್ನವರು ಎತ್ತಿ ಬಸ್ ಒಳಗೆ ಹಾಕೊಂಡು ಅರೆಸ್ಟ್ ಮಾಡಿ ಕರ್ಕೊಂಡೋಗಿ ಬಿಟ್ಟಿದ್ದು, ಅವೆಲ್ಲ ದೃಶ್ಯಾವಳಿಗಳು ನಿಮ್ಮ ನೋಡೋ ನನ್ನ ಕಣ್ಮುಂದೆ ಬರುತ್ತೆ. ಇದೆಲ್ಲದ್ರ ಬಗ್ಗೆ ನೆನ್ಪು ಮಾಡ್ಕೊಳ್ಳೋದ್ರ ಇದು ಯಾರು ಮನ್ಸು ಮಾಡಲ್ಲ, ಅಯ್ಯೋ ನಮ್ದಾಯ್ತು ಬಿಡಪ್ಪ ಮನೇಲಿ ಇರೋಣ, ಏನೋ ಕೆಲಸ ಮಾಡ್ಕೊಂಡ್ರೆ ನೀವೆಲ್ಲ ನಮ್ಗೆ ಯಾಕೆ ಬೇಕು ಅಂತ ಈಗಲೂ ಮಾತಾಡ್ಕೋತಾರೆ. ಇವನ್ ನಮ್ಮ ಮನೆಗಳಲ್ಲಿ ನಮ್ಗೆ ಗೈಡ್ ಮಾಡೋಕೆ ಯಾಕಪ್ಪ ಬೇಕು, ನೀನು ಸುಮ್ಮನೆ ಮನೇಲಿ ಕೂತ್ಕೋ ಅಂತ ಹೇಳ್ತಾರೆ. ನಿಮಗೂ ಹೇಳಿದಿರುತ್ತೆ, ಅದೇ ಅದೆಲ್ಲವನ್ನು ಕೂಡ ಸೈಡ್ಗೆ ಇಟ್ಟು ಹೋಗಿದ್ದೀರಾ. ಆ ದಿನಗಳನ್ನು ನೆನ್ಪು ಮಾಡ್ಕೊಳ್ಳೋದಾದ್ರೆ
ನನಗೆ ತುಂಬ ಬೇಗ ಕನೆಕ್ಟ್ ಯಾಕಾಗತ್ತೆ ಅಂದರೆ, ನಾನೊಬ್ಬ ಕಲಾವಿದೆ ಆದಾಗ ಕಲಾವಿದೆಯ ಜೀವನನೇ ಬೇರೆ, ಹೋರಾಟಗಾರರ ಜೀವನನೇ ಬೇರೆ. ಯಾರು ನಮ್ಗೆ ರೆಡ್ ಕಾರ್ಪೆಟ್ ಹಾಸ್ಬಿಟ್ಟು ನೀವು ಬನ್ನಿ ಅಂತ ಕರೆಯೋದಿಲ್ಲ.
ಹೌದು.
ಈಗ ನಾವು ಹೋರಾಟಗಳು ಮಾಡಿದಾಗ ನಮ್ಗೆ ಯಾರು ಕೂಡ ಏನು ಬಳುವಳಿಯಾಗಿ ನಮಗೆ ಸಿಗುತ್ತೆ? ಕೋರ್ಟು, ಕೇಸು, ಅವಮಾನಗಳು, ನಮಗಿಲ್ಲದ ಸಲ್ಲದ ಕಮೆಂಟ್ಗಳು, ನಮ್ಮನ್ನು ರೌಡಿಗಳು ಅಂತಾರೆ, ನಮ್ಮನ್ನು ರೋಲ್ ಕಾಲ್ಗಳು ಅಂತಾರೆ, ಅಥವಾ ಇನ್ನೂ ಬೇಕು ಅಂತಂದರೆ ಅವ್ರಿಗೆ ಯಾವ್ಯಾವ ಭಾಷೆಗಳು ಬೇಕು ಭಾಳ ಸುಲಭವಾಗಿ ಬಳಸುವಂಥದ್ದು. ಸೊ ಈ ಥರದ್ದು ಎಲ್ಲದಕ್ಕೂ ನಾವು ಗುರಿ ಆಗ್ತಾ ಇರ್ತೀವಿ. ಯಾವುದು ಹೋರಾಟದ ಹಾದಿ ಅನ್ನುವಂಥದ್ದು ಭಾಳ ಸುಲಭ ಅಲ್ಲ. ಆದರೂ ಕೂಡ ಎಲ್ಲವನ್ನ ಮೆಟ್ಟು ನಿಲ್ಲುವಂಥ ಶಕ್ತಿ ಆ ಭಗವಂತ ನಮ್ಗೆ ಯಾವಾಗಲೂ ಕೊಡ್ತಾನೆ. ಯಾಕೆ ಅಂತಂದರೆ ನಮ್ಮ ಹೋರಾಟ ಪ್ರಾಮಾಣಿಕವಾಗಿ ಇದ್ದಾಗ, ನಮ್ಮಲ್ಲಿ ಆ ಸ್ವಾಭಿಮಾನ ಇದ್ದಾಗ, ನನ್ನ ನಾಡು, ನನ್ನ ನುಡಿ, ನನ್ನ ಜಲ, ನನ್ನ ಭಾಷೆ, ಇವೆಲ್ಲದಕ್ಕೂ ಮೀರಿದ್ದು ಒಂದು ಏನು ಅಂತಂದರೆ ನಮಗಿರುವಂಥ ದೊಡ್ಡ ಶಕ್ತಿ. ನಮ್ಮಲ್ಲಿ ಎಲ್ಲಿ ಪ್ರಾಮಾಣಿಕತೆ ಇರುತ್ತೋ ಅಲ್ಲಿ ಖಂಡಿತವಾಗ್ಲೂ ಗೆಲುವು ಅನ್ನೋದು ಇದ್ದೇ ಇರುತ್ತೆ.
ಓಕೆ,
ಸೊ ಯಾರಿಗೂ ಹೆದರ್ಕೊಳ್ಳುವಂಥ ಅವಶ್ಯಕತೆ ಇರೋದಿಲ್ಲ.
ಸೂಪರ್ ಸೂಪರ್. ನಟನೆ ಅಂತ ಬಂದಾಗ ನಾಗ್ಲೇ ಹೇಳ್ತಿದ್ದೆ, 15ಕ್ಕೂ ಹೆಚ್ಚು ಸೀರಿಯಲ್ಗಳು ನನ್ನ ಲೆಕ್ಕದಲ್ಲಿ, ಹತ್ತತ್ರ 50ಕ್ಕೂ ಹೆಚ್ಚು ಸಿನಿಮಾಗಳು.
ಹೌದು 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 ಹೌದು.
ಆ ಜರ್ನಿ ಹೇಗಿತ್ತು ಮ್ಯಾಮ್? ಈ ಬಣ್ಣದ ಲೈಫು ಹೇಗಿತ್ತು? ಬಣ್ಣದ ಲೈಫಲ್ಲಿ ಏನೆಲ್ಲ ಸಿಕ್ತು, ಏನೆಲ್ಲ ಕಳ್ಕೊಂಡ್ರಿ ನೀವೆಂತ?
ಬಣ್ಣದ ಬದುಕು ನನಗೆ ಎಲ್ಲವನ್ನ ಕೊಟ್ಟಿದೆ. ದೊಡ್ಡ ಹೆಸರನ್ನ ತಂದುಕೊಟ್ಟಿದೆ, ಒಬ್ಬ ಕಲಾವಿದೆ ಅನ್ನುವಂಥ ದೊಡ್ಡ ಪಟ್ಟವನ್ನ ನನಗೆ ತಂದುಕೊಟ್ಟಿದೆ. ಮತ್ತೆ ಅನೇಕ ಜನ ದಿಗ್ಗಜರ ಜೊತೆಯಲ್ಲಿ ನಾನು ನಟನೆ ಮಾಡುವಂಥ ಒಂದು ಅವಕಾಶ, ದೊಡ್ಡ ದೊಡ್ಡ ಪ್ರೊಡ್ಯೂಸರ್ಗಳು, ದೊಡ್ಡ ದೊಡ್ಡ ನಿರ್ದೇಶಕರು, ಅದು ಯಾವುದು ಮರೆಯೋದಕ್ಕೆ ಆಗಲ್ಲ. ಆಮೇಲೆ ಇನ್ನೊಂದು ಮೇಡಮ್ ನಾನು ಹೇಳಬೇಕು ಅಂದರೆ, ನಾನು ಯಾವತ್ತೂ ಕಲಾವಿದೆ ಆಗಬೇಕು ಅಂತ ಕನ್ಸು ಕಂಡೋಳೆ ಅಲ್ಲ ನಾನು.
ಸೂಪರ್.
ಸೊ ನನಗೆ ಬೇಗ ಮದುವೆ ಆಗುತ್ತೆ, ಬೇಗ ಮಗ ಆಗ್ತಾನೆ, ಇವೆಲ್ಲವೂ ಗೊತ್ತಿರೋವಂಥದ್ದೇ. ನಾನು ಯಾವುದು ನನ್ನ ಪರ್ಸ್ನಲ್ ಲೈಫ್ ನಾನು ಮುಚ್ಚಿಟ್ಟೇ ಇಲ್ಲ.
ಹೌದೌದು.
ಯಾಕಂದರೆ ಇದು ಯಾವುದು ಅವಮಾನ ಅಲ್ಲ. ನಾವು ಸಾರ್ವಜನಿಕ ಬದುಕಲ್ಲಿದ್ದಾಗ ನಾವು ಎಷ್ಟು ಟ್ರಾನ್ಸ್ಪರೆನ್ಸಿ ಮೇಂಟೈನ್ ಮಾಡ್ತೀವೋ ಅಷ್ಟು ಕೂಡ ಒಳ್ಳೇದೇ. ಭಾಳ ಗೌಪ್ಯವಾಗಿ ಇಟ್ಟಾಗ ಅಲ್ಲಿ ಏನೋ ಇದೆ ಏನೋ ಇದೆ ಅಂತ ಜನ ಇನ್ನೂ ಕೆದಕಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಬಟ್ ಯಾವುದು ನಾನು ಎಲ್ಲೂ ಕೂಡ ನನ್ನ ವೈಯಕ್ತಿಕ ಬದುಕನ್ನು ನಾನು ಪರ್ಸ್ನಲ್ ಆಗಿ ಇಟ್ಟೇ ಇಲ್ಲ. ನಾನು ಭಾಳ ಟ್ರಾನ್ಸ್ಪರೆಂಟ್ ಆಗಿದ್ದೀನಿ.
ಸೊ ಎಲ್ಲವೂ ನನಗೆ ಒಂಥರ ಸಿಗ್ತಾ ಹೋಯ್ತು, ಒಬ್ಬ ಕಲಾವಿದೆ ಅನ್ನುವಂಥ ಒಂದು ಗೌರವ ಸಿಗ್ತಾ ಹೋಯ್ತು. ಬಟ್ ನನ್ನಲ್ಲಿದ್ದಂಥ ಶ್ರದ್ಧೆ ನನ್ನನ್ನು ಇವತ್ತು ಇಲ್ಲಿ ಕರ್ಕೊಂಡು ಬಂದಿದೆ. ಯಾಕೆಂದ್ರೆ ಅನೇಕರು ನನ್ನ ಸಂಬಂಧಿಕರು ಚಿತ್ರರಂಗದಲ್ಲಿ ಇದ್ರೂ ಕೂಡ ಯಾವತ್ತೂ ನನಗೆ ಅವಕಾಶ ಕೊಡಿ ಅಂತ ನಾನು ಕೇಳಿದಂಥ ವ್ಯಕ್ತಿನೇ ನಾನಲ್ಲ. ಅನೇಕ ಜನ ನನಗೆ ಬಹಳ ಜನ ಇಲ್ಲೇ ಹುಟ್ಟಿ ಬೆಳೆದಿರೋದ್ರಿಂದ ಎಲ್ಲ ಥರದ ಕಾಂಟ್ಯಾಕ್ಟ್ ಇದೆ. ಯಾಕಂದ್ರೆ ನಮ್ಮ ತಂದೆ ರಾಜಕಾರಣದಲ್ಲಿ ಇದ್ದಂಥವ್ರು, ರಾಜಕೀಯ ಕುಟುಂಬದಿಂದ ಬಂದಂಥವ್ಳು, ಯಾವುದ್ರಲ್ಲೂ ನಮ್ಗೆ ಯಾವುದೇ ಇದ್ರಲ್ಲಿ ನಮಗೆ ಕಡಿಮೆ ಮಾಡಿರಲಿಲ್ಲ. ಆದರೆ ನನಗೆ ದಿನನಿತ್ಯ ನಾನು ನಮ್ಮ ತಂದೆ ಜೊತೆಲಿ ಆ ಜರ್ನಿಲಿ ನಾನು ಫಾಲೋ ಆಗಿದ್ರಿಂದ ನನಗೆ ಕಷ್ಟಗಳಂದ್ರೆ ಏನು, ಜನರಿಗೆ ಹೇಗೆ ಸ್ಪಂದಿಸ್ಬೇಕು, ಮತ್ತು ಜನ ಕಷ್ಟ ಅಂತ ಯಾಕೆ ರಾಜಕಾರಣಿಗಳ ಮನೆಗಳಿಗೆ ಬರ್ತಾರೆ, ಮತ್ತು ಅವ್ರು ಹೇಗೆ ಅದಕ್ಕೆ ಪ್ರಿಪ್ರೇಷನನ್ನು ಮಾಡ್ಕೊಳ್ಬೇಕು, ತಯಾರಿ ಮಾಡ್ಕೋಬೇಕು, ಇವೆಲ್ಲವೂ ನನಗೆ ಚಿಕ್ಕ ವಯಸ್ಸಿಂದಾನೇ ಇತ್ತು. ಹಾಗಾಗಿ ಅದು ರಕ್ತಗತವಾಗಿ ಬಂದಿದ್ರಿಂದ ಅದ್ರ ಜೊತೆಗೆ ನನಗೆ ಇದೊಂಥರ ಹೆಲ್ಪ್ ಆಗ್ತಾ ಹೋಯ್ತು ಅಷ್ಟೇ.
ನೀವು ಈಗಲೇ ಹೇಳ್ತಾ ಇದ್ರಿ ರಾಜಕಾರಣಿ ಹಿನ್ನೆಲೆ ಇದೆ ನನಗೆ ಅಂತ ಹೇಳಿ. ಸೊ ಇಷ್ಟಾದರೂ ಕೂಡ ನಾನು ಕೆದಕಬಾರ್ದು, ಆದ್ರೂ ಅದನ್ನೇ ತಿಳ್ಕೊಳ್ಳೋ ಒಂದು ಪ್ರಯತ್ನ, ಗೊತ್ತಿರಲಿ, ಈಗ ಹೋರಾಟ ಮಾಡ್ತೀರಿ, ನಿಮ್ಮ ಸಮಸ್ಯೆನೇ ಗೊತ್ತಿರಲಿ, ಜನಕ್ಕೆ ಗೊತ್ತಾಗ್ಲಿ ಅನ್ನೋ ಕಾರಣಕ್ಕೋಸ್ಕರ ನಾನೀಗ ಮೊಬೈಲ್ ಹೊತ್ತು ಓಪನ್ ಮಾಡಿ ಹಿಂಗೆ ಸ್ಕ್ರಾಲ್ ಮಾಡ್ತೀನಿ ಅಂತ ಹೇಳಿದ್ರೆ, ನಂಗೆ ಇತ್ತೀಚೆಗೆ ಗಂಡ ಹೆಂಡ್ತಿಗೆ ಹೊಡೆದಿರುವಂಥದ್ದು, ಈ ವಿಚಿತ್ರವಾಗಿ ಟಾರ್ಚರ್ ಮಾಡಿದಂಥ ಫೋಟೋಗಳು, ಮೊದಲು ಆ ಆಪ್ಷನ್ ಇರಲಿಲ್ಲ, ಇವಾಗ ಇಮಿಡಿಯೇಟ್ ಆಕೆನೇ ಎತ್ತು ಲೈವ್ ಬಂದು ಹಿಂಗೆ ಹೊಡಿತಿದ್ದಾನೆ ನೋಡಿ ಅಂತ ಹಾಕುವಂಥದ್ದು, ಇಂಥವೆಲ್ಲವನ್ನು ಕೂಡ ಶೇರ್ ಮಾಡ್ಕೊಳ್ತಾರೆ.
ಹೌದು.
ಸೊ ನಿಮ್ಮ ಜೀವನದಲ್ಲಿ ಆಗಿದ್ದೇನು ಹೇಳ್ಕೋಬಹುದಾ? ಏನಾಗಿತ್ತು, ಯಾಕೆ ದೂರ ಆಗೋ ಪ್ರಯತ್ನ ಮಾಡಿದ್ರಿ, ಹೇಳಬಹುದಾ ಅಂತ ಹೇಳಿ.
ಅಲ್ಲ, ನಾನು ಅವಾಗಲೇ ಹೇಳ್ದಾಗೆ ಎಲ್ಲವೂ ಟ್ರಾನ್ಸ್ಪರೆಂಟ್ ಆಗಿದೆ. ಬಟ್ ನನಗೆ ಒಂದೇನು ಅಂತಂದ್ರೆ, ಯಾವುದೇ ವ್ಯಕ್ತಿಗಳು ಕೆಟ್ಟವರಲ್ಲ, ಆ ಸಂದರ್ಭ ಅವರನ್ನ ಕೆಟ್ಟವರನ್ನಾಗಿ ಮಾಡತ್ತಷ್ಟೆ.
ಹ್ಮ್.
ಗಂಡ ಹೊಡಿತಾನೆ, ಬಡಿತಾನೆ, ಅಥವಾ ಕುಡಿತಾನೆ, ಸಿಗರೇಟ್ ಸೇದ್ತಾನೆ, ಹೆಂಡ್ತಿಗೆ ಒಂಥರ ಏನು ಅನುಮಾನ ಪಡ್ತಾನೆ ಅಂದ್ರೆ ಅವ್ನು ಕೆಟ್ಟವನು ಅಂತಲ್ಲ, ಅನೇಕ ಕಾರಣಗಳಿರುತ್ತೆ.
ಹ್ಮ್. ಹ್ಮ್.
ಸೊ ಹಾಗಾಗಿ ನಮ್ಗೆ ಯಾರಿಂದಾದ್ರೂ ದೂರ ಆಗಬೇಕು. ನೀವು ಹೇಳೋದಾಗೆ ಇತ್ತೀಚೆಗೆ ತುಂಬ ಜಾಸ್ತಿ ಆಗೋಗಿದೆ.
ಹ್ಮ್.
ಸಿ, ಯಾರ ಜೊತೆಲಾದ್ರೂ ನಮಗೆ ಗಂಡನೇ ಆಗ್ಬೋದು, ಹೆಂಡ್ತಿನೇ ಆಗ್ಬೋದು, ಅಥವಾ ಒಂದು ಸಂಬಂಧದಲ್ಲಿ ಇರೋದಕ್ಕೆ ಇಷ್ಟ ಇಲ್ಲ ಅಥವಾ ಎಲ್ಲೂ ಒಂದು ಕಂಫರ್ಟಬಲ್ ಝೋನ್ ಇಲ್ಲ ಅಂದಾಗ ಅದನ್ನ ಹೇಳಿ ಹೊರಗಡೆ ಬರುವಂಥ ಪ್ರಯತ್ನವನ್ನ ಮಾಡಿದ್ರೆ ತುಂಬ ಒಳ್ಳೇದು.
ಹ್ಮ್. ಹ್ಮ್. ಸೂಪರ್.
ಅಥವಾ ಗಂಡ ಹೆಂಡತಿ ಅನ್ನೋದೇ ಆದ್ರೆ ನಾನು ಅವ್ರಿಗೆ ಟಾರ್ಚರ್ ಕೊಟ್ಟು, ಅವ್ರು ನನಗೆ ಟಾರ್ಚರ್ ಕೊಟ್ಟು, ಬರೀ ಅವ್ರ ಬಗ್ಗೆ ಅವ್ರ ಕುಟುಂಬದ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡೋದ್ರಿಂದ ಏನೂ ಸಿಗೋದಿಲ್ಲ.
ಹ್ಮ್. ಹ್ಮ್.
ನಾನು ನಂಬುವಂಥದ್ದೇನು ಅಂದ್ರೆ, ಲಿವ್ ಆ್ಯಂಡ್ let live.
ಹ್ಮ್.
ನೀವು ನೆಮ್ಮದಿಯಾಗಿರ್ಬೇಕು, ಅವರನ್ನು ನೆಮ್ಮದಿಯಾಗಿ ಇರೋದಕ್ಕೆ ಬಿಡಬೇಕು. ಯಾಕಂದ್ರೆ ಸುಂದರವಾದಂಥ ಕ್ಷಣಗಳನ್ನ ಕಳೆದಿರ್ತೀರ.
ಹ್ಮ್. ಹ್ಮ್.
ಬರೀ ಕೆಟ್ಟದನ್ನೇ ಯೋಚನೆ ಮಾಡಿ ನಿಮ್ಮ ಜೀವನವನ್ನ ಹಾಳು ಮಾಡ್ಕೊಳ್ಳೋದ್ಕಿಂತ ಒಳ್ಳೆ ಕ್ಷಣಗಳನ್ನ ನೆನೆಸ್ಕೊಂಡಾಗ ವ್ಯಕ್ತಿನ ಕ್ಷಮಿಸುವಂಥ ಗುಣ ನಿಮಗೆ ಬರುತ್ತೆ.
ಹ್ಮ್. ಹ್ಮ್.
ಹಾಗಾಗಿ ಒಳ್ಳೆದನ್ನ ಮಾತ್ರ ಯೋಚನೆ ಮಾಡಬೇಕು, ಅವರನ್ನು ಬದುಕೋದಕ್ಕೆ ಬಿಡಬೇಕು, ನೀವು ಬದುಕಬೇಕು. ಇದನ್ನ ಎಲ್ಲರೂ ಅರ್ಥ ಮಾಡ್ಕೋಬೇಕು.
ಸೂಪರ್.
ಆಮೇಲೆ ಇವತ್ತಿನ ಈ ಅನೈತಿಕ ಸಂಬಂಧಗಳು ಇನ್ನೊಂದು ಮತ್ತೊಂದು ಎಷ್ಟು ಹೆಚ್ಚಾಗ್ತಿದೆ ಅಂದ್ರೆ, ಯಾರೇ ಒಬ್ಬ ವ್ಯಕ್ತಿಗೆ ಅನೈತಿಕ ಸಂಬಂಧ ಅಂತ ಬಂದಾಗ ಜೊತೆಗಿರೋದಕ್ಕಾಗಲ್ಲ.
ಹ್ಮ್. ಹ್ಮ್. ಖಂಡಿತ.
ಹಾಗಾಗಿ ಜೊತೆಗಿದ್ದು ಆಟ ಆಡಿ ಅವರನ್ನ ಬೇರೆ ಮಟ್ಟಕ್ಕೆ ಕರ್ಕೊಂಡು ಹೋಗಿ ಹಿಂಸೆ ಕೊಟ್ಟು ಸಾಯಿಸೋದು ಏನೇನೋ ನಡೀತಿದೆ ಈಗ.
ಹೌದು.
ಅದು ಮಾಡೋದಕ್ಕಿಂತ ನಿಧಾನವಾಗಿ ಹೇಳ್ಕೊಂಡು ಹೊರಗಡೆ ಬನ್ನಿ, ಅವ್ರನ್ನೂ ಬದುಕೋದಕ್ಕೆ ಬಿಡಿ.
ಹ್ಮ್. ಹ್ಮ್.
ಯಾಕಂದ್ರೆ ಎಲ್ರದ್ದು ಒಂದು ಪ್ರಾಣನೇ ಅಲ್ವಾ. ಸೊ ಪ್ರಾಣ ತೆಗೆಯೋ ಮಟ್ಟಕ್ಕೆ ಹೋಗುವಂಥದ್ದು I think that is not right ಅಂತ ನನಗನ್ಸುತ್ತೆ.
ಹೌದೌದು.
ಇವತ್ತಿನ ಸೋಷಿಯಲ್ ಮೀಡಿಯಾ ಭಾಳನೇ ಒಂದು ಈ ಥರದ್ದು ಒಂದು ಚಟುವಟಿಕೆಗಳ ಕಾರಣ ಆಗ್ತಾ ಇದೆ.
ಆಮೇಲೆ ಈಗ ನಾವು ನಮ್ಗೆ ಏನಾಗಿದೆ ಗೊತ್ತಾ ಮೇಡಮ್, ಇವಾಗ ಗಂಡ ಎಷ್ಟೇ ಟಾರ್ಚರ್ ಮಾಡಲಿ, ನಾವೀಗ ಏನು ಮಾಡ್ತೀವಿ, ತೀರ್ಮಾನ ಮಾಡಿ ಸಹಿಸಿ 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 ಒಂದು ಹಂತಕ್ಕೆ ಬಂದಾಗ ಅಯ್ಯೋ ಬೇಡ ಬೇಡ ಅಂತ ಹೊರಗೆ ಬರ್ತೀವಿ. ಹೊರಗೆ ಬಂದಾಗ ಕಾಣಿಸೋದು ನಮ್ಮದೇ ತಪ್ಪು. ಏ ಅವಳಿಗೇನೋ ಇರ್ಬೋದು, ಅವಳಿಗೇನೋ ಅಲ್ಲಿ ಯಾರೋ ಇರ್ಬೋದು, ಅದು ಕಾಮನ್ನು, ಅದು ನಿಮ್ಮ ಗಮನಕ್ಕೂ ಬಂದಿದೆ. ನೀವು ಈ ಹಂತದಿಂದ ಹೊರಗೆ ಬಂದ ಬಳಿಕ ಈ ಥರದ್ದೇನು ಫೇಸ್ ಮಾಡಲಿಲ್ವಾ ನೀವು ಅಂತ ಹೇಳಿ?
ಅದು ಇಲ್ಲ ಅಂತ ಹೇಳಿದ್ರೆ ಸುಳ್ಳಾಗತ್ತೆ.
ಹೌದು ಹೌದು
ಇಲ್ಲ ಅಂತಂದ್ರೆ, ಯಾಕೆಂದ್ರೆ ನಾನು ಕಲಾವಿದೆ ಆಗಿರೋದ್ರಿಂದ ದಿನನಿತ್ಯ ನಾನು ತುಂಬಾ ಚೆನ್ನಾಗಿರೋರ್ ಜೊತೆಲೆ ನಾನು ನಟನೆಯನ್ನ ಮಾಡ್ತಾ ಇರ್ತೀನಿ. ಈಕ್ವಲಿ ಬ್ಯೂಟಿಫುಲ್, ಈಕ್ವಲಿ ಹ್ಯಾಂಡ್ಸಮ್ ಅಂತ ನಾವೇನ್ ಹೇಳ್ತೀವಿ, ಇಲ್ಲೂ ಆಗ್ಬೋದು, ಹೈದ್ರಾಬಾದ್ ಎಲ್ಲ ಕಡೆ ನಾನು ತಿರುಗಾಡ್ತಿರ್ತೀನಿ. ಮತ್ತೆ ದೊಡ್ಡ ದೊಡ್ಡ ಲೆವೆಲಲ್ಲಿ ಈಗ ನಾವು ಒಂದು ವೇದಿಕೆ ಕಾರ್ಯಕ್ರಮಕ್ಕೆ ಹೋದಾಗ ಅತಿಥಿಯಾಗಿ ಅನೇಕ ಜನ ಗಣ್ಯರೇ ಇರ್ತಾರೆ ಅಲ್ವಾ?
ಹೌದೌದು.
ಸೊ ನಮ್ಮ ಹಾದಿಲಿ ನಮ್ಗೆ ಈ ಥರದ್ದು ಆಗೇ ಇಲ್ಲ ಅಂತ ಅಲ್ಲ, ನಮಗೆ ಅನೇಕ ಸಂದರ್ಭಗಳಲ್ಲಿ ಈ ಥರದ್ದು ಆಗಿರೋದಕ್ಕೆ ಇವತ್ತು ನಾವು ಗಟ್ಟಿಯಾಗಿ ಇನ್ನೊಬ್ಬರ ಪರ ನಿಲ್ಲೋ ಅಂತಹ ಒಂದು ಶಕ್ತಿ ನಮಗೆ ಬಂದಿರೋ ಅಂಥದ್ದು. ಯಾಕೆಂದ್ರೆ ಇವತ್ತು ಅಶ್ವಿನಿ ಇಷ್ಟು ಗಟ್ಟಿತನದಲ್ಲಿ ಇದ್ದಾರೆ ಅಂತಂದ್ರೆ ನನ್ನ ಜೀವನದಲ್ಲಿ ನಾನು ಫೇಸ್ ಮಾಡಿರುವಂತಹ ಅನೇಕ ಸಂದರ್ಭಗಳು, ನನ್ನ ವೈವಾಹಿಕ ಬದುಕಲ್ಲಿ ನನಗೆ ನಾನು ಹೇಳದ್ನಲ್ಲ, ಸೊ ನನಗೆ ನಾನಾಗಿ ನಾನೇ ನಿರ್ಧಾರ ತಗೊಂಡು ಹೊರಗಡೆ ಬಂದಂಥದ್ದು. ಬಟ್ ಯಾವತ್ತೂ ನನ್ನ ಕುಟುಂಬನ ನಾನು ಯಾವತ್ತೂ ಬ್ಲೇಮ್ ಮಾಡಲ್ಲ. ಯಾಕಂದ್ರೆ ಅವ್ರು ನನಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಇವತ್ತು ನಾನು ಇಲ್ಲಿ ತಲುಪೋದಕ್ಕೆ ಸಾಧ್ಯ ಆಯಿತು.
ಸೂಪರ್.
ಮದುವೆ ಆದ್ಮೇಲೆ ನನ್ನ ಮಗ ಆದ, ಮಗ ಆದ್ಮೇಲೆ ನಾನು ಚಿತ್ರರಂಗಕ್ಕೆ ಬಂದಿದ್ದು. ಬಟ್ ಅದ್ರ ನಂತರದಲ್ಲಿ ಒಂದಷ್ಟು ನನಗೆ ನೋವುಗಳಾದಂಥದ್ದು, ಕೆಲವು ವ್ಯಕ್ತಿಗಳು ನಮ್ಮ ಬದುಕಲ್ಲಿ ಬಂದಿರುವಂಥದ್ದು. ಯಾಕೆಂದ್ರೆ ನಮ್ಗೆ ಹೊರಗಿನ ಪ್ರಪಂಚ ಗೊತ್ತಿರೋದಿಲ್ಲ.
ಹೌದು.
ಒಂದು ಗೂಡಲ್ಲಿಟ್ಟು ತಕ್ಷಣ ನಿಮ್ಗೆ ಹೊರಗಡೆ ಒಂದು ಪ್ರಪಂಚ ಬಿಟ್ಟಾಗ ಅಲ್ಲಿ ಯಾವ ಥರ ಜನ ಇದ್ದಾರೆ ಅಂತ ಗೊತ್ತಾಗೋದಿಲ್ಲ. ಯಾಕೆಂದ್ರೆ ನನಗೆ ಎಲ್ಲ ವ್ಯವಸ್ಥೆಗಳು ಮನೇಲಿತ್ತು, ಬಹಳ ಸೌಕರ್ಯ ಒಂದು ಕುಟುಂಬದಿಂದ ಬಂದಂಥ ಹಿನ್ನೆಲೆ ನಂದು. ಬಟ್ ಒಂದೇ ಸಲ ನಿಮ್ಗೆ ಆ ಎಕ್ಸ್ಪೋಜರ್ ಸಿಕ್ಕಿದಾಗ ಯಾರು ಒಳ್ಳೆಯವ್ರು ಯಾರು ಕೆಟ್ಟವ್ರು ಗೊತ್ತಾಗಲ್ಲ. ಆ ಹಾದಿಲಿ ನೀವು ತಪ್ಪು ಮಾಡೇ ಮಾಡ್ತೀರಾ. ಆದರೆ ಆ ತಪ್ಪುಗಳನ್ನ ತಿದ್ದುಕೊಂಡು ಬದುಕುವಂಥ ಒಂದು ಮನುಷ್ಯ. ಆದ್ರೆ ಆ ತಪ್ಪುಗಳನ್ನ ಆದಾಗ ನನ್ನ ಜೊತೆಲಿ ಯಾರೂ ನಿಂತ್ಕೊಂಡಿರ್ಲಿಲ್ಲ. ಯಾಕೆಂದ್ರೆ ನನ್ನನ್ನು ಅವಮಾನ ಮಾಡಿದವರೇ ಹೆಚ್ಚಾಗಿದ್ರು, ನನ್ನನ್ನು ತುಳಿದವರೇ ಹೆಚ್ಚಾಗಿದ್ರು, ಹಿಂದ್ಗಡೆ ಮಾತಾಡಿದವರೇ ಹೆಚ್ಚಾಗಿದ್ರು. ಅವತ್ತು ಬರೀ ಒಬ್ಬ ವ್ಯಕ್ತಿಯಾಗಿ ಅಶ್ವಿನಿ ಅವ್ರಿಗೆ ಕಂಡಿದ್ದೆ ಬಿಟ್ರೆ ಅಶ್ವಿನಿಯ ವ್ಯಕ್ತಿತ್ವ ಏನು ಅನ್ನೋದು ಯಾರಿಗೂ ಗೊತ್ತಿರ್ಲಿಲ್ಲ. ಆದ್ರೆ ಅಶ್ವಿನಿಯ ವ್ಯಕ್ತಿತ್ವ ಇತ್ತೀಚೆಗೆ ಅನೇಕರಿಗೆ ಒಂದು ಉದಾಹರಣೆ ಆಗಿದೆ. ಅದನ್ನ ನಾನು ತುಂಬಾ ಹೆಮ್ಮೆಯಿಂದ ಹೇಳ್ಕೊತೀನಿ. ಅದು ಯಾರೇ ಆಗ್ಬೋದು, ನಮ್ಮ ಚಿತ್ರರಂಗದಲ್ಲಿ ಯಾರಿಗಾದ್ರೂ ಕಷ್ಟ ಅಂದಾಗ ಆಗ್ಬೋದು, ಅಥವಾ ನನ್ನ ಹೋರಾಟದ ಬದುಕಲ್ಲಾಗ್ಬೋದು. ಆಮೇಲೆ ಇನ್ನೊಂದು ಮೇಡಮ್, ನಾನು ಹೇಳೋದು, ಯಾವುದೇ ನೀವು ಮಾಡಿದ್ರು ಕೂಡ ಒಬ್ರಿಗೆ ನೀವು ಸಹಾಯ ಮಾಡ್ತೀರಾ ಅಂದ್ರೆ ಎಲ್ಲವೂ ಪಬ್ಲಿಸಿಟಿ ಆಗ್ಬೇಕು ಅಂತಲ್ಲ, ಆಮೇಲೆ ಎಲ್ಲವೂ ದುಡ್ಡು ಮುಖಾಂತರನೇ ಆಗ್ಬೇಕು ಅಂತಿಲ್ಲ.
ಖಂಡಿತ. ಹೌದು.
ನಾನಿದ್ದೀನಿ ಅಂತ ಹೇಳೋದಿದೆಯಲ್ಲ, ಆ ಧೈರ್ಯ ಬಹಳ ಮುಖ್ಯ ಆಗುತ್ತೆ. ಅದ್ರಲ್ಲೂ ಕೂಡ ಬಹುಶಃ ಇವತ್ತು ನೀವು ಮಾಧ್ಯಮದ ಒಂದು ಇದ್ರಲ್ಲಿ ಇರೋದ್ರಿಂದ ನಾನು ಹೇಳ್ತೀನಿ, ಇವತ್ತು ನೀವು ಇನ್ನೊಬ್ಬರಿಗೆ ಧ್ವನಿಯಾಗಿ ಹೋಗ್ಬೋದು, ಆದ್ರೆ ನಿಮಗೆ ಕಷ್ಟ ಅಂತ ಆದಾಗ ಅಲ್ಲೆಲ್ಲೋ ನಿಮ್ಮನ್ನ ಕುಗ್ಸುತ್ತೆ.
ಹೌದು.
ಆಗ ನಿಮ್ಮ ಜೊತೆಗೆ ನಿಂತ್ಕೊಳ್ಳೋ ಅಂತ ಒಂದು ಧ್ವನಿ ನಿಮ್ಗೆ ಬೇಕು ಅಂತ ಅನ್ಸುತ್ತೆ.
ಖಂಡಿತ.
ಅದೇ ನನ್ನ ಲೈಫಲ್ಲೂ ನನಗಾಗಿದ್ದು. ಸೊ ಹಾಗಾಗಿ ನಾನು ಒಂದು ದೊಡ್ಡ ಧ್ವನಿ ಅಂತಾನೆ ಖಂಡಿತ ನಾನು ಭಾವಿಸ್ತೀನಿ. ಆದ್ರೆ ನನಗೆ ಹಾನಿ ಆದಾಗ ನನ್ನ ಜೊತೆ ಯಾರೂ ನಿಂತ್ಕೊಂಡಿಲ್ಲ, ನನ್ನ ಕುಟುಂಬವನ್ನ ಬಿಟ್ಟು. ಹಾಗಾಗಿ ಇವತ್ತು ನಾನು ದೊಡ್ಡ ಶಕ್ತಿಯಾಗಿ ಹೊರಗಡೆ ಬಂದಿದ್ದೀನಿ ಅಂದ್ರೆ ಅವತ್ತು ನಾನು ಫೇಸ್ ಮಾಡಿದಂಥ ಸಿಚುವೇಶನ್ಸ್.
ಮಗ ಏನ್ ಮಾಡ್ತಾ ಇದ್ದಾರೆ? ಮಗನ್ ಬಗ್ಗೆ ಹೇಳೋದಾದ್ರೆ ಏನ್ ಹೇಳಕ್ ಇಷ್ಟಪಡ್ತೀರಾ? ತಂದೆ ತುಂಬಾ, ತಂದೆ ಅಂತ ಬಂದಾಗ 100% ಹೆಣ್ಮಕ್ಳು ತುಂಬಾ ಹಚ್ಕೊಂಡಿರ್ತೀವಿ.
ಖಂಡಿತ ಖಂಡಿತ.
ಸೊ ಆ ಅಪ್ಪ ಅಗಲಿದ್ರು, ಆ ನೋವಿಂದ ಹೊರಗ್ ಬಂದಿದ್ದು, ಅಮ್ಮ ಹೇಗಿದ್ದಾರೆ, ಇದೆಲ್ಲ ಮಾತಾಡೋದಾದ್ರೆ.
ನನ್ನ ತಂದೆ ಬಗ್ಗೆ ಹೇಳಬೇಕು ಅಂದರೆ ನನ್ನ ತಂದೆ ಬಗ್ಗೆ ಹೇಳೋದಕ್ಕೆ ನನಗೆ ಪದಗಳೇ ಇಲ್ಲ. ಬರೀ ಅದನ್ನು ನನ್ನ ವ್ಯಕ್ತಿತ್ವದಿಂದ ನಾನು ತೋರಿಸ್ಕೊಳ್ಬೋದು ಅಷ್ಟೇ. ಯಾಕಂದರೆ ಇವತ್ತು ನಾನು ಏನೇ ಆಗಿದ್ರೂ ಅದು ನನಗೆ ಅವ್ರು ಮೋಲ್ಡ್ ಮಾಡಿಕೊಟ್ಟಂತಹ ಒಂದು ಭವಿಷ್ಯ ಅದು. ಇವತ್ತು ಎಲ್ಲವನ್ನ ನಮಗೆ ಕೊಟ್ಟು ಹೋಗಿದ್ದಾರೆ, ಬಿಟ್ಟು ಹೋಗಿದ್ದಾರೆ. ಆದರೆ ಅದನ್ನು ನೋಡೋದಕ್ಕೆ ಅವ್ರು ನಮ್ಮ ಜೊತೆಗಿಲ್ಲ ಅನ್ನೋದು ನನಗೆ ತುಂಬ ಬೇಜಾರು. ಬಟ್ ಯಾವಾಗಲೂ ಅವ್ರಿಗೊಂದು ದೊಡ್ಡ ಕನಸಿತ್ತು, ನನ್ನ ಮಗಳು ಏನೋ ಅಚೀವ್ ಮಾಡ್ತಾಳೆ, ದೊಡ್ಡ ಮಟ್ಟದಲ್ಲಿ ಹೋಗ್ತಾಳೆ ಅನ್ನೋದು ಅವ್ರು ಯಾವಾಗಲೂ ನನಗೆ ಹೇಳೋರು. ಮತ್ತು ಅನೇಕ ಸಂದರ್ಭದಲ್ಲಿ ನಾನೇನೋ ಒಂದು ಎಡವಿದ್ದೀನಿ ಅಥವಾ ನಾನೇನೋ ನೆಗೆಟಿವ್ ಆಗಿದೆ ನನ್ನ ಲೈಫಲ್ಲಿ ಅಂದಾಗ ನಮ್ಮ ತಂದೆ ಒಂದೇ ಹೇಳ್ತಾ ಇದ್ದಿದ್ದು, ಹೆದರ್ಕೋಬೇಡ ನೀನು, ನಿನ್ನ ಕೈ ಹಿಡ್ದು ಎತ್ತೋದಕ್ಕೆ ನಾವಿದ್ದೀವಿ, ನೀನು ಯಾವತ್ತೂ ನಾವು ಕುಗ್ಸೋದಿಲ್ಲ, ನನ್ನ ಮಗಳು ಇದಲ್ಲ, ನನ್ನ ಮಗಳು ಬೇರೆನೇ ಇದ್ದಾಳೆ ಅಂತ ಹೇಳಿ ಯಾವಾಗಲೂ ನನಗೆ ಹೇಳೋರು. ಆ ಶಕ್ತಿ ಇದೆಯಲ್ಲ, ಅದೇ ನನಗೆ ದೊಡ್ಡ ಸ್ಫೂರ್ತಿ. ಹಾಗಾಗಿ ಇವತ್ತು ನಾನು ನಿಮ್ಮ ಮುಂದೆ ಕೂತಿದ್ದೀನಿ ಅಥವಾ ಕರ್ನಾಟಕದ ಜನತೆ ಒಂದಷ್ಟು ಜನ ನನ್ನನ್ನು ಒಪ್ಕೋತಾರೆ, ಇಷ್ಟಪಡ್ತಾರೆ ಅಂದರೆ ಅದು ನನ್ನ ತಂದೆ ತಾಯಿ ನನಗೆ ಹಾಕ್ಕೊಟ್ಟಿರುವಂಥ ಒಂದು ಬುನಾದಿ ಅಂತ ನಾನು ಹೇಳ್ತೀನಿ.
ಮಗನ್ ಬಗ್ಗೆ ಹೇಳೋದಾದ್ರೆ?
ಅಯ್ಯೋ, ನನ್ನ ಮಗ ನನಗೆ ತದ್ದು ವಿರುದ್ಧ ಮೇಡಮ್. ಏನು ಅಂದರೆ ನಾನು ಎಷ್ಟು ಮಾತಾಡ್ತೀನಿ, ಹೊರಗಡೆ ಜನಗಳ ಜೊತೆ ಬೆರಿತೀನಿ, ಇವೆಲ್ಲ ಮಾಡ್ತೀನಿ. ಬಟ್ ನನ್ನ ಮಗ ತುಂಬ ಸೈಲೆಂಟು, ಅವನ ಮಾತು ತುಂಬ ಕಡಿಮೆ, ಮತ್ತು ನನ್ನಷ್ಟೆಲ್ಲ ಅವನು ಧೈರ್ಯ ಅದೆಲ್ಲ ಇಲ್ಲ. ಬಟ್ ಅವನೇನು ಅಂತಂದರೆ ತುಂಬ ಪ್ರೀತಿ, ತುಂಬ ಪ್ರಾಮಾಣಿಕತೆ. ನಿಮಗೆ ಗೊತ್ತಿರುತ್ತೆ ನಾವು ಮಕ್ಕಳನ್ನ ಎಷ್ಟು ಒಂದು ಗೂಡಲ್ಲಿಟ್ಟು ನಾವು ಮಕ್ಕಳನ್ನ ಸಾಕ್ತೀವಿ ಅಂತ. ಬಟ್ ಅವ್ನು ಈ ಒಂದು ಜನ್ರೇಷನ್ ಮಕ್ಕಳ ಹಾಗೆ ಇಲ್ಲ, ತುಂಬಾನೇ ಮುಗ್ಧತೆ ಅವೆಲ್ಲವೂ ಇಲ್ಲಿ ತನಕ ಇದೆ. ಬಹುಶಃ ಮುಂದಕ್ಕೂ ಅದು ಇರುತ್ತೆ ಅಂತ ನಾನು ಭಾವಿಸ್ತೀನಿ.
ಎಷ್ಟು ವಯಸ್ಸು, ಏನ್ ಮಾಡ್ತಾರೆ?
ಅವನೀಗ ತುಂಬಾನೇ ದೊಡ್ಡವನು.
ಸಂತು ಮಮ್ಮಿ ನೀವು.
ಸೊ ನನ್ನ ಮಗ ಈಗ ಅವನಿಗೆ 19 ವರ್ಷ ನನ್ನ ಮಗನಿಗೆ. ನಾನು ಬೇಗ ಮದುವೆ ಆಯಿತು, ಬೇಗ ಮಗ ಆದ.
ಹೌದು, 17 ವರ್ಷ.
ಈಗ ನೀವು ಅವನು ನೋಡಿದ್ರೆ ನಂಬೋದಿಲ್ಲ, ಯಾರೋ ಪಕ್ಕದಲ್ಲಿ ನಿಂತ್ಕೊಂಡ್ರೆ ನನ್ನ ಜೊತೆಲಿ ಯಾರೋ ಹೀರೋ ನಿಂತಿದ್ದಾನೆ ಅಂತ ಹೇಳ್ಬೋದು, ಹಂಗಿದ್ದಾನೆ. ಸೊ ನನ್ನ ಮಗ ಹೌದು, ನಾನು ಹೇಳದ್ನಲ್ಲ, ತುಂಬ ಮುಗ್ಧತೆ ಇರುವಂಥ ಪ್ರೀತಿಯ ಮಗ ನನ್ನ ಮಗ ಪವನ್ ಕೀರ್ತಿ.
Super super ma'am. ಏನ್ ಗೊತ್ತಾ, ಇವಾಗ ಇವನ್ ನನ್ನ ಲೈಫೇ ಆಗ್ಲಿ, ಅವು ಯಾರು ನಾವೆಲ್ಲ ಮನುಷ್ಯರು. ನನ್ನ ಲೈಫಲ್ಲಿ ಏನೋ ನೋವಾಯ್ತು, ನನಗೆ ಹೊರಗಡೆ ಬರಬೇಕು, ನನಗೆ ಯಾರೊಬ್ರು ಆಸರೆಗೆ ಅಂತ ಬರ್ತಾರೆ, ಯಾರೋ ಒಬ್ರು ಪ್ರೀತಿ ಕೊಡ್ತಾರೆ, ಇಲ್ಲ ನಾನು ನಿನ್ನ ಜೊತೆ ನಿಂತ್ಕೋತೀನಿ ಸಂಗಾತಿಯಾಗಿ ಅಂತಾರೆ.
ಹೌದು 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 ಹೌದು.
ಆ ಥರದ್ದೆಲ್ಲ ನಿಮ್ಮ ಲೈಫಲ್ಲಿ ಬಂದಿದ್ದು ನಿಂತಿದ್ದು ಯಾರು ಇದ್ದಾರಾ? ಅಥವಾ ಇಲ್ಲ ಸಿಂಗಲಾಗೆ ಕಳೆದು ಬಿಡ್ತೀನಿ, ನನಗೆ ಯಾರು ಸಹವಾಸ ಬೇಡ ಅಂತ ತೀರ್ಮಾನ ಮಾಡ್ಬಿಟ್ರಾ ಹೇಗೆ ಅಂತ ಹೇಳಿ?
ಅಲ್ಲ, ಹಾಗೆಲ್ಲ ನಾವೇನಾದ್ರೂ ಥಿಂಕ್ ಮಾಡೋದಾದ್ರೆ ನಾವು ನಮ್ಮನ್ನ ನಾವು ಅಲ್ವಾ ಸನ್ಯಾಸಿಗಳು ಅಂತ ಹೇಳ್ಕೋಬೇಕು.
ಹೌದೌದು.
ಬಟ್ ಖಂಡಿತ ಇಲ್ಲ. ನಾನು ಅದನ್ನ ಯಾಕೆಂದ್ರೆ ನಾನು ಹೇಳ್ದಾಗ ಯಾವುದನ್ನು ನಾವು ಸುಳ್ಳು ಹೇಳಬಾರ್ದು, ಮಾಧ್ಯಮದ ಮುಂದೆ ಆಗ್ಬೋದು ಅಥವಾ, ಬಟ್ ನನ್ನ ಲೈಫಲ್ಲಿ ನಾನು ತುಂಬ ದೊಡ್ಡ ದೊಡ್ಡ ಕನಸುಗಳನ್ನ ಇಟ್ಕೊಂಡಿದ್ದೀನಿ ಮೇಡಮ್.
ಹೌದು
ಯಾಕೆಂತಂದ್ರೆ ಜೀವನ ಒಂದ್ಸಲ ನಾವು ಎಡವಿದೀವಿ ಅಂದ ಮಾತ್ರಕ್ಕೆ ನಮ್ಮ ಜೀವನನೇ ಮುಗ್ದೋಯ್ತು ಅಂತ ಅರ್ಥ ಅಲ್ಲ.
ಹೌದು,
ಎಲ್ಲ ಒಂದು ಚಾಪ್ಟರ್ ಮುಗಿತಾ ಇದ್ದಾಗೆ ಇನ್ನೊಂದು ಅಧ್ಯಾಯ ಸ್ಟಾರ್ಟ್ ಆಗುತ್ತೆ, ಶುರು ಆಗುತ್ತೆ.
ಶುರು ಆಗುತ್ತೆ.
ಹಾಗಾಗಿ ಅಂಥ ಒಂದು ಅಧ್ಯಾಯಕ್ಕೆ ನಾನು ಕೂಡ ಕಾಯ್ತಾ ಇದ್ದೀನಿ. ಖಂಡಿತವಾಗ್ಲೂ ಹೇಳ್ತೀನಿ, ಆ ಥರದ ನನ್ನ ಆಲೋಚನೆಗಳೇನಾದರೂ ಇತ್ತು ಅಂದರೆ, ಅಥವಾ ನಾನೇನಾದರೂ ಆ ಥರದ ಒಂದು ಸಿಚುವೇಶನಲ್ಲಿ ಇದ್ದೀನಿ ಅಂತಂದರೆ ಖಂಡಿತ ನಾನು ಹೇಳ್ತೀನಿ, ಯಾವುದು ಮುಚ್ಚುಮರೆ ಏನಿಲ್ಲ. ಎಲ್ಲವನ್ನು ನಾನು ಓಪನ್ ಆಗಿ ಹೇಳಬೇಕಾದ್ರೆ ಮುಚ್ಚಿಡೋ ಅಂಥದ್ದು ಏನೂ ಇಲ್ಲ.
ಹೌದು, ಖಂಡಿತ.
ನನ್ನ ಕಷ್ಟಗಳನ್ನು ನಾನು ಹೇಳ್ಕೊಂಡಿದ್ದೀನಿ ಅಂತ ಆದಾಗ ನನ್ನ ಸುಖವನ್ನು ನಾನು ಇನ್ನೂ ಸಂತೋಷವಾಗಿ ನಿಮ್ಮೆಲ್ಲರ ಮುಂದೆ ಹಂಚ್ಕೋತೀನಿ.
ಸೂಪರ್ ಮ್ಯಾಮ್. ಹಲವು ದಿಗ್ಗಜರ ಜೊತೆ ನಟನೆ ಮಾಡಿರೋದು. I think ನೀವು ಒಡೆಯದಲ್ಲೂ ಕೂಡ, ಒಡೆಯ ಸಿನಿಮಾದಲ್ಲೂ ಕೂಡ ಆಕ್ಟ್ ಮಾಡಿದ್ದೀರಾ.
ಹೌದು ಹೌದು.
ಸೊ ದರ್ಶನ್ ಅವರನ್ನ ನೆನ್ಪು ಮಾಡ್ಕೊಳ್ಳೋದಾದ್ರೆ ಏನೆಲ್ಲ ಮೆಮೊರಿಗಳಿದೆ ಅವ್ರ ಬಗ್ಗೆ ಹೇಳೋದಾದ್ರೆ, ಇನ್ ಬೇರೆ ನಟರುಗಳ ಜೊತೆ ಸ್ಕ್ರೀನ್ ಶೇರ್ ಮಾಡಿದ್ರೆ ಆ ಎಲ್ಲ ವಿಚಾರಗಳನ್ನ ಮಾತಾಡೋದು.
ನಾನು ಆಗ್ಲೇ ನಿಮ್ ಮಾತಾಡ್ತಾ ಒಂದು ಮಾತು ಹೇಳಿದೆ, ಯಾವುದೇ ವ್ಯಕ್ತಿ ಕೆಟ್ಟವನಲ್ಲ, ಸಂದರ್ಭ ಅಷ್ಟೇ ಅವನನ್ನ ಕೆಟ್ಟವನಾಗಿ ಮಾಡುತ್ತೆ ಅಂತ. ಈಗ ನಾನು ಹೇಳ್ದಾಗೆ ಆ ಸಂದರ್ಭ ಹಾಗಾಗಿರ್ಬೋದು ಅಷ್ಟೇನೆ. ಈ ಕೋರ್ಟಲ್ಲಿ ಎಲ್ಲವೂ ಇರೋದ್ರಿಂದ ನಾವು ಅದನ್ನ ಮಾತಾಡೋದು ಸಮಂಜಸ ಅಲ್ಲ. ಯಾವ್ದು ಸರಿ ಯಾವ್ದು ತಪ್ಪು ಅನ್ನೋದು ಕೋರ್ಟ್ ನಿರ್ಧಾರ ಮಾಡುತ್ತೆ. ಬಟ್ ನಾನು ದರ್ಶನ್ ಒಬ್ಬ ವ್ಯಕ್ತಿಯಾಗಿ ನೋಡಿದಾಗ ತುಂಬಾನೇ ಒಳ್ಳೆ ವ್ಯಕ್ತಿತ್ವ ಇರುವಂಥ ವ್ಯಕ್ತಿ. ಯಾರನ್ನೂ ಕೂಡ ಹೆಸರಿಟ್ಟು ಕರೆದಂಥ ಉದಾಹರಣೆ ಇಲ್ಲ. ಮತ್ತೆ ಶೂಟಿಂಗ್ ಸೆಟ್ಗಳಲ್ಲೂ ಅಷ್ಟೇ ತುಂಬಾನೇ ಹೆಣ್ಮಕ್ಳು ಗೌರವಯುತವಾಗಿ ನಡ್ಕೋತಾ ಇದ್ರು. ಈಗ ನಾವು ಅವ್ರ ಜೊತೆ ಆ್ಯಕ್ಟ್ ಮಾಡಬೇಕಾದ್ರೆ ಅಷ್ಟೇ, ಮೈಸೂರಲ್ಲೆಲ್ಲ ನಮ್ಮದು ಶೂಟಿಂಗ್ ಇರ್ತಿತ್ತು. ಅಮ್ಮ ಅನ್ನೋ ಪದ ಬಳಕೆನೇ ಅವ್ರು ಮಾಡ್ತಿದ್ರು ಬಿಟ್ರೆ ಯಾವತ್ತೂ ಯಾರನ್ನು ಹೆಸರಿಟ್ಟು ಕರೆದಿದ್ದು ನನಗೆ ಗೊತ್ತಿಲ್ಲ. ಸೊ ಮತ್ತೆ ಅವರು ಹುಟ್ಟಿದಬ್ಬಕ್ಕೂ ನಾನು ಒಂದ್ಸಲ ಅವ್ರ ಮನೆಗೂ ಹೋಗಿದ್ದೆ. ಮತ್ತೆ ನನ್ನ ಜೊತೆಗೆ ನನ್ನ ತಮ್ಮ ತರುಣ್ ಅಂತ ಹೇಳೊಬ್ರು ಬಂದಿದ್ರು. ಒಂದು ಖಡ್ಗನ್ ತಂದು ಕೊಟ್ಟಿರ್ತಾರೆ ಅವರು. ನಾನು ಅವ್ರ ಜೊತೆಗೆ ಹೋಗ್ತೀನಿ, ಬೆಳ್ಳಿ ಖಡ್ಗ ಅದು. ಅವನು ದರ್ಶನ್ ಅವ್ರ ದೊಡ್ಡ ಅಭಿಮಾನಿ. ನಾನು ಒಡಿಯಾ ಸಿನಿಮಾ ಆಗ್ತಾನೆ ಮಾಡ್ತಾ ಇರ್ತೀನಿ. ಆ ಹುಡುಗ ತಂದು ಕೊಟ್ಟ ತಕ್ಷಣ ನಾನು ಹೇಳ್ತೀನಿ, ಅಣ್ಣ ಇದನ್ನ ಒಂಚೂರು ಹಾಕೊಳ್ಳಿ ಅಂತ. ಅವ್ರದ್ದು ಸೈಜ್ ಟೈಟ್ ಇದೆಯಾ ಲೂಸ್ ಇದೆಯಾ ಏನೂ ನೋಡೋದಿಲ್ಲ, ಪಾಪ ತೆಗೆದು ಹಾಗೆ ಅದನ್ನ, ಅದು ಬೆಳ್ಳಿದ ಅಥವಾ ಅದು ಏನು ಅವ್ರ ತಲೆಯಲ್ಲಿ ಏನೂ ಇರಲಿಲ್ಲ. ಒಂದು ವಸ್ತುನ ಕೊಟ್ಟಿದ್ದಾರೆ, ಆ ವಸ್ತುನ ನಾನು ಅವ್ರ ಮುಂದೆ ಹಾಕೊಂಡಾಗ ಅವ್ರಿಗೆ ಸಂತೋಷ ಆಗತ್ತೆ ಅಂತ ನಮ್ಮ ಮುಂದೆನೇ ಅದಕ್ಕೆ ಕೈಗೆ ಹಾಕೊಂಡ್ರು. ಆ ಹುಡುಗ ಎಷ್ಟೊಂದು ಸಂತೋಷ ಪಟ್ಟ ಅಂದ್ರೆ ಆ ಥರದೊಂದು ವ್ಯಕ್ತಿತ್ವ ಇರುವಂಥ ವ್ಯಕ್ತಿ. ಆಮೇಲೆ ಯಾವತ್ತು ದುಡ್ಡಿಗಾಗ್ಲಿ ಅಥವಾ ಒಂದು ಬೇರೆ ಇದಕ್ಕಾಗ್ಲಿ ಬೆಲೆ ಕೊಟ್ಟಂಥವ್ರು ಖಂಡಿತವಾಗ್ಲೂ ಅಲ್ಲ. ಯಾಕಂದ್ರೆ ನಾನು ನೋಡಿರೋ ದರ್ಶನ್ ಹಾಗೆ. ಸೊ ಖಂಡಿತ ಅವ್ರ ಲೈಫಲ್ಲಿ ಏನಾಗಿದೋ ಅದು ನಮಗೂ ಒಂಥರ ಆಘಾತನೇ, ಮತ್ತು ಎಲ್ಲ ಕಲಾವಿದ್ರಿಗೂ ಅದು ಒಂದು ರೀತಿಲಿ definitely it's a big loss. So ಆದಷ್ಟು ಬೇಗ ಅವ್ರ ಕುಟುಂಬಕ್ಕೂ ದೊಡ್ಡ ದೇವರು ನಿಜವಾಗ್ಲೂ ಅವ್ರ ಜೊತೇಲಿ ನಿಂತ್ಕೊಳ್ಳಿ. ಮತ್ತು ಅವ್ರೀಗ ತುಂಬ ಹೆಲ್ತ್ ಇಶ್ಯೂಸು ಫೇಸ್ ಮಾಡ್ತಿದ್ದಾರೆ ಅಂತ ನಾನು ಕೇಳ್ಪಟ್ಟೆ. ಅವೆಲ್ಲವೂ ಬೇಗ ಹೀಲ್ ಆಗಲಿ, ಒಬ್ಬ ಆರ್ಟಿಸ್ಟಾಗಿ ಮತ್ತೆ ನಮ್ಮ ಇಂಡಸ್ಟ್ರಿಗೆ ಅವ್ರು ಕಮ್ ಬ್ಯಾಕ್ ಆಗಲಿ, ಒಬ್ಬ ಆದರ್ಶ ವ್ಯಕ್ತಿ ಆಗಲಿ ಅಂತ ನಾನು ದೇವರಲ್ಲಿ ಬೇಡ್ಕೋತೀನಿ.
ರಾಜ ಹುಲಿ ಸಿನಿಮಾದಲ್ಲೂ ಕೂಡ I think Yash ಅವ್ರಿಗೆ ಅಕ್ಕ ಆಗಿ ಅತ್ತೆ ಮಗಳು ಪಾತ್ರ ಮಾಡಿದ್ದೀರಾ.
ಅತ್ತೆ ಮಗಳು, ಅತ್ತೆ ಮಗಳು.
ಸೊ ಅವ್ರು ನೆನ್ಪು ಮಾಡ್ಕೊಳ್ಳೋದಾದ್ರೆ ಯಶ್ ಅಭಿಮಾನಿಗಳು ಕೂಡ ನೋಡ್ತಿರ್ತಾರೆ, ಓ ಒಂದ್ ಮೆಲುಕು ಹಾಕೊಳ್ತಾರೆ.
ಹೌದು. ಓ, ಆ ಸಿನಿಮಾ ಮಾಡ್ಬೇಕಾದ್ರೆ ಅಂತೂ ನಾನು ಆ ಪಾತ್ರ ಮಾಡ್ಬೇಕಾದ್ರೆ ನಾನು ಅನ್ಕೊಂಡಿರ್ಲಿಲ್ಲ, ಬಹುಶಃ ನಾನು ಏನಾದರೂ ತಪ್ಪಾಯ್ಕೆ ಮಾಡ್ಕೊಂಡ್ಬಿಟ್ನಾ ಅನ್ನೋ ತುಂಬ ಇತ್ತು ನನಗೆ. ಯಾಕೆಂದ್ರೆ ಆಗ್ತಾನೆ ಎಲ್ಲ ಈ ಮಹಾಪರ್ವ ಅನ್ನೋ ಧಾರಾವಾಹಿನಲ್ಲಿ ನಟನೆ ಮಾಡ್ತಾ ಇದ್ದೆ. ಆಗ ಜನ ನನ್ನನ್ನು ಒಬ್ಬ ಮುಖ್ಯಮಂತ್ರಿ ಪಾತ್ರದಲ್ಲಿ ನೋಡ್ತಿದ್ರು. ಬಟ್ ಇಲ್ಲಿ ಮುಖ್ಯಮಂತ್ರಿಯಾಗಿ ನಟನೆ ಮಾಡ್ತಾ ಇದ್ದೀನಿ, ಈ ಕಡೆ ಬಂದು ರಾಜ ಹುಲಿಯ ಪಾತ್ರ ಮಾಡ್ತಿದ್ದು, ಒಂದು ಹಳ್ಳಿ ಹುಡುಗಿ, ಮಂಡ್ಯ ಹುಡುಗಿ ಪಾತ್ರ ಹೇಗೆ ಜನ ಒಪ್ಕೋತಾರೆ ಅಂತ.
ಬಟ್ ಆ ಸಿನಿಮಾ ಹೊರಗಡೆ ಬಂದಾಗ ಈಗಲೂ ಕೂಡ ಮಂಡ್ಯ ಕಡೆ, ಬೆಂಗಳೂರಲ್ಲಿ ಪೆಟ್ರೋಲ್ ಬಂಕಲ್ಲಿ ಕೆಲಸ ಮಾಡೋ ಹುಡುಗರು, ಒಂದಷ್ಟು ಮಂಡ್ಯ ಆ ಕಡೆ ಹುಡುಗರೆಲ್ಲ, ನಾನು ಏನಾದ್ರು ಸಡನ್ನಾಗಿ ಅವ್ರಿಗೆ ಕಂಡಿಡಿಯೋಕ್ಕಾಗಲ್ಲ, ನೋಡ್ಬಿಟ್ಟು ಓಡ್ ಬರ್ತಾರೆ, ಮೇಡಮ್ ನೀವೇ ಅಲ್ವಾ ಮಯೂರಿ, ನೀವೇ ಅಲ್ವಾ ಮಗುನ ಇಟ್ಕೊಂಡು ಬರ್ತಿದ್ದೀನಿ ಅಂದರೆ ಆ ಪಾತ್ರನೂ ಕೂಡ, ಆ ಪಾತ್ರದ ಹೆಸರು ಈಗಲೂ ನೆನ್ಪು ಮಾಡ್ಕೋತಾರೆ. ಸೊ ಆ ಪಾತ್ರ ಅಷ್ಟೊಂದು ಹೈಲೈಟ್ ಆಗಿತ್ತು. ಎಷ್ಟು ಜೊತೆ ನಟನೆ ಮಾಡಿದ್ದು ಹೌದು, ಮರೆಯೋದಕ್ಕಾಗಲ್ಲ. ಒಂಥರ ಚೆನ್ನಾಗಿತ್ತು, ಆ ತಂಡನೂ ತುಂಬ ಚೆನ್ನಾಗಿತ್ತು, ಎಲ್ಲವೂ ಚೆನ್ನಾಗಿತ್ತು.
ಒಂದು ಸಿನಿಮಾ ಬೋಲ್ಡ್ ಪಾತ್ರದಲ್ಲಿ ನಟಿಸ್ತೀರಾ, ಆ ಸಿನಿಮಾ ಆದ ಬಳಿಕ ಒಂದಷ್ಟು ಚರ್ಚೆಗಳು, ಒಂದಷ್ಟು ಇದಾಗುತ್ತೆ.
ಯಾವ ಸಿನಿಮಾ ಇದಾ?
ಅದು ಸಿನಿಮಾ ಹೆಸರು ನಂಗೂ ಟಕ್ ಅಂತ ಮರ್ತೋಯ್ತು ಇವಾಗ.
ಯಾರ ಮೂರನೇ ಕ್ಲಾಸ್ ಮಂಜ BCom ಬಾಗೆ?
ಹೌದು, ಅದನ್ನ ನೆನ್ಪು ಮಾಡ್ಕೊಳ್ಳೋದಾದ್ರೆ.
ಓಕೆ, ಅದು ಸಿನಿಮಾ ನೆನ್ಪು ಮಾಡ್ಕೊಳ್ಳೋದಾದ್ರೆ ಆಗ ನಾನು ಹೀರೋಯಿನ್ ಆಗಿ ಆ್ಯಕ್ಟ್ ಮಾಡಿದಂಥ ಸಿನಿಮಾ ಅದು. ಬೋಲ್ಡ್ ಅಂತಂದರೆ ಬೋಲ್ಡ್ ಅಲ್ಲ, ಯಾವುದೋ ಒಂದು ಸಿಚುವೇಶನಲ್ಲಿ ಹೇಗಾಗುತ್ತೆ ಅಂದರೆ ಅವಳು ಪ್ರೀತಿ ಮಾಡಿರೋ ಹುಡುಗನ್ನ ಅವಳಿಗೆ ಎಲ್ಲಿ ಕಳ್ಕೊಂಡು ಬಿಡ್ತಾಳೋ ಅಂತ, ಮತ್ತು ಅಪ್ಪ ಅಮ್ಮ ಭಾಳ ಅವಳಿಗೆ ಟಾರ್ಚರ್ ಕೊಡ್ತಿರ್ತಾಳೆ. ಆಗ ಅವಳೇನು ಮಾಡ್ತಾರೆ, ಪೊಲೀಸ್ ಸ್ಟೇಷನಲ್ಲೇನೆ ಹೀರೋನ ತಬ್ಕೊಂಡು ಕಿಸ್ ಮಾಡೋ ಅಂತ ಒಂದು ಸೀನ್ ಇದೆ. ಅಂದರೆ ತುಂಬಾ ನ್ಯಾಚುರಲ್ ಆಗಿ ಬರಬೇಕು ಅನ್ನೋ ಕಾರಣಕ್ಕೆ ಅದನ್ನು ಮಾಡಿದಂಥದ್ದು. ಆಗ ಒಂದಷ್ಟು ಚರ್ಚೆಗಳಾಯಿತು, ಯಾಕೆಂದರೆ ನಮ್ಮ kannada ಸಿನಿಮಾ ಇಂಡಸ್ಟ್ರೀಲಿ ಅವೆಲ್ಲವೂ ಭಾಳ ಕಷ್ಟನೇ ಆಕ್ಸೆಪ್ಟ್ ಮಾಡ್ಕೊಳ್ಳೋದು. ಅವತ್ತಿನ ಕಾಲಘಟ್ಟಕ್ಕೆ ನಾನು ಆ ಪಾತ್ರವನ್ನು ನಿಭಾಯಿಸಿದೆ. ಬಟ್ ಇವತ್ತಿನ ಕಾಲಘಟ್ಟಕ್ಕೆ ನನ್ನನ್ನು ಕೇಳಿದ್ರೆ ಖಂಡಿತವಾಗ್ಲೂ ನಾನು ಅಂಥ ಪಾತ್ರಗಳು ಮಾಡೋದಿಲ್ಲ. ಬಟ್ ಪಾತ್ರ ಚೆನ್ನಾಗಿತ್ತು, ಒಳ್ಳೆ ಹೆಸರನ್ನ ತಂದುಕೊಡ್ತು. ಅಶ್ವಿನಿ ಒಬ್ಬ ಕಲಾವಿದೆ ಅನ್ನೋದಕ್ಕೆ ಆ ಪಾತ್ರಗಳೆಲ್ಲವೂ ನನಗೆ ಒಂದು ರೀತಿಲಿ ಶಕ್ತಿ ಮತ್ತು ಎಲ್ಲ ಸ್ಫೂರ್ತಿ ಕೂಡ ಆಯಿತು. ಆದರೆ ಅಂಥ ಪಾತ್ರಗಳಲ್ಲಿ ನನ್ನನ್ನು ನಾನು ನೋಡ್ಕೊಳ್ಳೋದು ಖಂಡಿತ ಇಷ್ಟಪಡೋದಿಲ್ಲ. ಇಲ್ಲ.
ಮ್ಯಾಮ್, ಎಲ್ಲ ಓಕೆ. ಇದೆಲ್ಲದರ ನಡುವೆ ಲಾಸ್ಟ್ ಟೈಮ್ ಕೂಡ ಬಿಗ್ ಬಾಸ್ಗೆ ನಿಮಗೆ ಕರೆ ಬಂದಿತ್ತು, ನೀವು ಹೋಗ್ಲಿಲ್ಲ. I think ನಾನು ನೋಡ್ದಂಗೆ ನಾವು ಈಗ ಹೊರಗೆ ಬಂದವ್ರನ್ನ ಸುಮಾರು ಜನ ಇಂಟರ್ವ್ಯೂ ಮಾಡ್ತಾ ಇರ್ತೀವಿ, ಅವರೆಲ್ಲ ಹೇಳ್ತಾರೆ ನಂಗೆ ಲಾಸ್ಟ್ ಟೈಮ್ ಬಂದಿತ್ತು, ನಾನು ಹೋಗ್ಲಿಲ್ಲ, ಈ ಸತಿ ಬಂತು ನೋಡೋಣ ಒಂದು ಆಪ್ಷನ್ ಅಂತ ಹೋಗ್ತಾ ಇದ್ದೀನಿ ಅಂತ ತುಂಬ ಜನ ಹೋದವರಿದ್ದಾರೆ. ಸೊ ಈ ಸತಿ ಏನಾದರೂ ನಿಮಗೆ ಕಾಲ್ ಬಂದಿದೆಯಾ, ಹೋಗೋ ಚಾನ್ಸಸ್ ಇದೆಯಾ? ಯಾವುದೋ ಕಾರ್ಯಕ್ರಮಕ್ಕೆ ಬಂದರೆ ಲಾಕ್ ಮಾಡ್ಕೊಂಡ್ವಿ, ಎಲ್ಲ ವಿಚಾರಗಳ ಕೇಳೋ ಪ್ರಯತ್ನ ಮಾಡ್ತಿದ್ದೀವಿ. ಸೊ ಹೋಗ್ತೀರಾ? ಯಾಕಂದರೆ ಸೋಷಿಯಲ್ ಮೀಡಿಯಾದಲ್ಲಿ ನಿಮ್ಮ ಪೋಸ್ಟ್ಗಳು, ನಿಮ್ಮ ಫೋಟೋಗಳೆಲ್ಲ ಓಡಾಡ್ತಾ ಇದೆ, ಹೋಗ್ತಾರೆ ಹೋಗಬಹುದು ಅಂತ ಹೇಳಿ. ನಿಮ್ಮ ಕಡೆ ಒಂದು ಕನ್ಫರ್ಮೇಷನ್ ಇದ್ರೂ ಹೇಳಲ್ಲ ಅಂತ ಗೊತ್ತು ನಮಗೆ, ಆದ್ರೂ ಒಂದು ಕೇಳೋ ಪ್ರಯತ್ನ.
ಇಲ್ಲ, ಅಲ್ಲ, ನೀವು ಹೋದ್ಸಲನೂ ನನ್ನ ನೋಡಿದ್ರೆ ನಾನು ಹೋಗಿದ್ನಾ? ಇಲ್ಲ. ಸೊ ಈ ಸಲನೂ ಒಂದಷ್ಟು ಟ್ರೋಲ್ ಪೇಜಸಲ್ಲಿ ಎಲ್ಲರೂ ಹಾಕ್ತಾ ಇದ್ದಾರೆ, ಅವ್ರವ್ರಿಗೆ ಹೇಗೆ ಬರುತ್ತೋ, ಯಾಕೆ ಹಾಕ್ತಾ ಇದ್ದಾರೆ ಅಂತಂದ್ರೆ, ಹೋದ್ಸಲ ರೂಪೇಶ್ ರಾಜಣ್ಣವರು ಹೋಗಿದ್ರು. ಅಂದ್ರೆ ಒಬ್ಬ ಕನ್ನಡದ ಹೋರಾಟಗಾರರು ಕೂಡ ವೇದಿಕೆ ತೆರೆದಿದೆ ಅನ್ನೋದು ಒಂದು ಭಾಗ. ಬಟ್ ಇಲ್ಲಿ ನಾನು ಕಲಾವಿದೆಯೂ ಆಗಿದ್ದೀನಿ, ಹೋರಾಟಗಾರ್ತಿನೂ ಆಗಿರೋದ್ರಿಂದ ಅದು ಒಂದು ಕ್ಯಾಟಗಿರಿಲಿ ಅಶ್ವಿನಿ ಗೌಡ್ರು ಹೋಗ್ತಾರೇನೋ ಅನ್ನೋ ಒಂದು ಕನ್ಫ್ಯೂಷನ್ ತುಂಬಾ ಜನ ನನ್ನನ್ನು ಕೇಳ್ತಿದ್ದಾರೆ. ಈಗ ನೀವು ಕೇಳಿದಾಗ ನನಗೂ ಆಶ್ಚರ್ಯ ಆಯ್ತು. ನಾನು ನೆನ್ನೆ ಮೊನ್ನೆ ಎಲ್ಲ ಒಂದಷ್ಟು ಟ್ರೋಲ್ ಪೇಜಸಲ್ಲಿ ನನ್ನನ್ನು ನಾನು ನೋಡ್ಕೊಂಡೆ, ಹೌದಾ ನಾನು ಹೋಗ್ತಿದ್ದೀನಲ್ಲ, ಹೋಗ್ತಿದ್ದೀನ ನನಗೆ ಗೊತ್ತಿಲ್ವಲ್ಲ ಅಂತ. ಹೀಗೆ ಹೋದ ವರ್ಷನೂ ಕೂಡ ಒಂದಷ್ಟು ಟ್ರೋಲ್ ಪೇಜಸ್ಸಲ್ಲಿ ಟ್ರೋಲ್ ಆಗಿತ್ತು. ಬಟ್ ನಮ್ಮ ತಂದೆ ಆರೋಗ್ಯ ಸಮಸ್ಯೆಯಿಂದ ನಾನು ಅದು ಯಾವುದನ್ನು ತುಂಬ ಸೀರಿಯಸ್ ಆಗಿ ತೊಗೊಂಡಿಲ್ಲ. ಈ ವರ್ಷನೂ ಹೆಸರು ಓಡ್ತಾ ಇದೆ, ಓಡ್ಲಿ ಬಿಡಿ.
ಒಂದ್ ವೇಳೆ ಎಲ್ಲಾದ್ರೂ ನೀವು ಅಂದ್ರೆ ಹೋದವರೆಲ್ಲ ಸುಮಾರು ಸಿಕ್ತಾಗೆಲ್ಲ ಕೇಳ್ತೀವಿ, ಹೋಗ್ತಿದ್ದೀರಾ, ಕಾಲ್ ಬಂದಿತ್ತಾ? ಏ ಬಂದಿಲ್ಲಪ್ಪ, ಕಾಲ್ ಬಂದಿಲ್ಲ. ಆಮೇಲೆ ನಮ್ಗೆ ಗೊತ್ತಿಲ್ದಂಗೆ ಟಿವಿ ನೋಡ್ತಿರುವಾಗ ಹೋಗಿರ್ತಾರೆ. ಹಂಗೆ ನೀವು ಆಗ್ಬಿಟ್ರೆ ನಮ್ಗೆ ಬಂದ್ಮೇಲೆ ಮೇ ಬಿ ನೀವು ಇದಕ್ಕೇನಾದ್ರೂ ಬೆಲೆ ತೆರಬೇಕಾಗುತ್ತೆ.
ಹೌದಾ? <laughs> ಓಕೆ.
ಕಾಲ್ ಬಂದಿದ್ಯಾ ಮ್ಯಾಮ್? ಕಾಲ್ ಬಂದಿದ್ಯಾ?
ಇಲ್ಲ ಮೇಡಮ್, ನನಗೇನು ಕಾಲ್ ಬಂದಿಲ್ಲ.
ಹ್ಮ್
ನೋಡೋಣ ಅಕಸ್ಮಾತ್. ಬಟ್ ನನಗೇನು ಅನ್ಸುತ್ತೆ, ಯಾಕೆ ಹೋಗ್ತೀರಾ ಯಾಕೆ ಹೋಗಲ್ಲ ಅನ್ನೋದಾದ್ರೆ ನಾನು ಹೇಳ್ಬೋದು.
ಹ್ಮ್
ಈಗ ಹೋಗ್ತೀನಿ ಅನ್ನೋದೇ ಆದ್ರೆ ಯಾಕೆ ಒಬ್ಬ ಕನ್ನಡದ ಹೆಣ್ಣು ಮಗಳು ಯಾಕೆ ಹೋಗ್ಬಾರ್ದು?
ಹ್ಮ್
ಯಾರ್ಯಾರೋ ಹೋಗ್ತಾರೆ, ಎಂತೆಂಥವ್ರಿಗೂ ದೊಡ್ಡ ದೊಡ್ಡ ವೇದಿಕೆಗಳಲ್ಲಿ ನೀವು ಅವಕಾಶ ಕೊಟ್ಟಿದ್ದೀರಾ ಅಂತ ಆದಾಗ ನನಗೆ ಯಾವಾಗಲೂ ಬೇಜಾರಾಗೋದು ಏನು ಅಂತಂದ್ರೆ, ನಮ್ಮ ಹೋರಾಟಗಾರನ ಬರೀ ನೀವು ಒಂದು ಇದಕ್ಕೆ ಮಾತ್ರ ಸೀಮಿತವಾಗಿ ಇಟ್ಬಿಟ್ಟಿದ್ದೀರಾ ಬಿಟ್ರೆ, ನಮಗೆ ಬರೀ ಕೋರ್ಟು, ಬರೀ ಜೈಲು, ಬರೀ ಪೊಲೀಸ್ ಸ್ಟೇಷನ್ ಇದೇ ನಮಗೆ ನೀವು ಬಳುವಳಿಯಾಗಿ ಕೊಡ್ತಾ ಇರುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಯಾಕೊಂದು ದೊಡ್ಡ ವೇದಿಕೆನ ಕಲ್ಪಿಸ್ಕೊಡ್ಬಾರ್ದು ಹೋರಾಟಗಾರರಿಗೆ?
ಹ್ಮ್
ನಮಗಂತೂ ಎಲ್ಲೂ ನೀವು ಕರೆದ್ಬಿಟ್ಟು ನೀವು ಇಂತಿಂಥ ಹೋರಾಟ ಮಾಡಿದ್ರೆ ಅಂತ ಸನ್ಮಾನ ಅಂತೂ ಯಾರೂ ಮಾಡಿಲ್ಲ.
ಹೌದು.
ನಮಗೆ ಇನ್ ರಿಟರ್ನ್ ಆಗಿ ಸಿಕ್ಕಿರೋದು ಬರೀ ಕೇಸ್ಗಳಷ್ಟೇ.
ಹ್ಮ್
ತಿಂಗಳಲ್ಲಿ 20-30 ಕೇಸ್ ಕೋರ್ಟ್ಗೆ ಅಟೆಂಡ್ ಮಾಡ್ತಾ ಇರ್ತೀವಿ.
ಹ್ಮ್
ಆದರೆ ಅಂಥ ಸಂದರ್ಭದಲ್ಲಿ ಪ್ರಾಮಾಣಿಕವಾಗಿ ಹೋರಾಟ ಮಾಡೋವಂಥವ್ರಿಗೂ ಕೂಡ ಒಂದು ದೊಡ್ಡ ಅವಕಾಶ ಇದೆ ಅಂದರೆ ನಾವು ಒಂದಷ್ಟು ಜನಕ್ಕೆ ಆದರ್ಶ ಆಗ್ತೀವಿ ಅಲ್ವಾ?
ಹ್ಮ್ ಹ್ಮ್
ಸೊ ಯಾಕೆ ಆಗ್ಬಾರ್ದು ಅಂತ ನನಗೆ.
ಅಲ್ಲ, ಅಲ್ಲಿ ನಿಮ್ಗೆ ಗೊತ್ತೇ ಇದೆ, ಬಿಗ್ ಬಾಸ್ ಅಂತ ಬಂದಾಗ ಅದೊಂಥರ ಕಲರ್ಫುಲ್ ಜಗತ್ತು, ಕ್ಯಾಮ್ರಾಗಳು, ನೀವಾಗಿದ್ರು ತಪ್ಪು, ನೀವಾಗಿ ನೀವ್ ಆಗದಿದ್ರು ತಪ್ಪು, ಈ ಕುಂತ್ರು ತಪ್ಪು, ನಿಂತ್ರು ತಪ್ಪು, ಎಲ್ಲ ತಪ್ಪುಗಳನ್ನ ನೀವು ಒಪ್ಕೋಬೇಕು.
ಬಟ್
ಅದು ಒಂದ್ ವೇಳೆ ಹೋಗೋದಾದ್ರೆ ಅದೆಲ್ಲ ಒಪ್ಕೊಂಡೇ ಹೋಗ್ತೀರಾ ಅಂತ ಹೇಳಿ.
ಅದೇ ನಾನು ಹೇಳದ್ನಲ್ಲ, ಅವಕಾಶ ಯಾಕೆ ಕೊಡಬಾರ್ದು ಅನ್ನೋದು ಹೇಳಿದೆ. ಹೋಗ್ತೀವಿ ಅನ್ನೋದಾದ್ರೆ, ಅಕಸ್ಮಾತ್ ಹೋಗಲ್ಲ ಅನ್ನೋದ್ರೆ ಯಾಕೆ ಹೋಗಲ್ಲ ಅನ್ನೋದಾದ್ರೆ, ನನಗೂ ಸಹಜವಾಗಿ ನಿಮ್ಮ ಥರನೇ ನನಗೂ ಆ ಗೊಂದಲ, ಭಯ ಎಲ್ಲ ಖಂಡಿತವಾಗ್ಲೂ ಇರುತ್ತೆ. ಯಾಕಂತಂದ್ರೆ ಬರೀ ವ್ಯಕ್ತಿಯಾಗಿ ನಮ್ಮನ್ನು ನೋಡಿರ್ತಾರಷ್ಟೇ, ಬಟ್ ವ್ಯಕ್ತಿತ್ವ ಏನು ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ.
ಹ್ಮ್ ಹೌದು.
ಅಶ್ವಿನಿ ಗೌಡ ಅಂತಂದ್ರೆ ಓಕೆ, ತುಂಬ ಚೆನ್ನಾಗಿ ಡ್ರೆಸ್ ಮಾಡ್ಕೋತಾರೆ, ತುಂಬ ಚೆನ್ನಾಗಿ ಮಾತಾಡ್ತಾರೆ, ತುಂಬ ಸಾಫ್ಟು, ಈ ಥರದ್ದು ಗೊತ್ತಿರುತ್ತೆ ಬಿಟ್ರೆ, ಬಟ್ ನಾವು ಅಲ್ಲಿ ಹೋಗಿ ಒಂದು ಮನೆ ಒಳಗಡೆ ಇದ್ದಾಗ ನಮ್ಮ ವ್ಯಕ್ತಿತ್ವ ಮಾತಾಡುತ್ತೆ, ವ್ಯಕ್ತಿ ಮಾತಾಡೋದಿಲ್ಲ.
ಹ್ಮ್ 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 ಹೌದು.
ಆಮೇಲೆ ಅಲ್ಲಿ ಎಲ್ಲ ಥರದ ಜನಗಳು ಇರ್ತಾರೆ.
ಹ್ಮ್
ಈಗ ನಮ್ಮನ್ನ ಕೆರಳಿಸುವಂಥವ್ರು ಇರ್ತಾರೆ, ಒಂದಷ್ಟು ಜನ ಆದರ್ಶನೂ ಆಗಿರ್ಬೋದು, ಮತ್ತೆ ಬೇರೆ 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 ಥರ, ಅಂದರೆ ಎಲ್ಲ ದೊಡ್ಡ ಸಮುದ್ರನೇ ಒಂದು ಮನೇಲಿ ಹಾಕ್ದಂಗೆ ಇರುತ್ತೆ.
ಹ್ಮ್
ಬಟ್ ಅಂಥವ್ರ ಜೊತೆಲೆಲ್ಲ ನಾವು ಜೀವಿಸಿ ಗೆದ್ಕೊಂಡು ಬರೋದಕ್ಕೆ ಸಾಧ್ಯನಾ? ಸೊ ನಮ್ಮಂಥ ವ್ಯಕ್ತಿತ್ವ ಇರೋರು ಆಗುತ್ತಾ, ಸಾಧ್ಯ ಇದೆಯಾ? ಯಾಕೆಂದರೆ ಎಲ್ಲವೂ ಒಂದು ರೀತಿಲಿ ಹೇಗೆ ಅಂದರೆ ಮೈಂಡ್ಗೆ ಮಾಡ್ತಾ ಇರ್ತಾರೆ. ಯಾಕಂದರೆ ಅನೇಕ ಜನ ಅಲ್ಲಿ ಗೆಲ್ಲಬೇಕು ಅಂತಲೇ ಬಂದಿರ್ತಾರೆ, ಒಂದಷ್ಟು ಎಪಿಸೋಡ್ಗಳನ್ನ ನೋಡ್ಕೊಂಡು ಪ್ರಿಪೇರ್ ಆಗಿ ಬಂದಿರ್ತಾರೆ. ಬಟ್ ನಾನು ಯಾವತ್ತೂ ಫ್ರ್ಯಾಂಕಾಗಿ ಹೇಳ್ತಿದ್ದೀನಿ, ನಾನು ಯಾವತ್ತೂ ಬಿಗ್ ಬಾಸ್ ಕಂಪ್ಲೀಟ್ ಎಪಿಸೋಡ್ಸ್ ನಾನು ನೋಡೇ ಇಲ್ಲ. ಸೊ ನೋಡದೇ ಇದ್ದಾಗ ನಾವು ಅದ್ರ ಬಗ್ಗೆ ಜಾಸ್ತಿ ಕುತೂಹಲನೂ ನನಗೇನೂ ಇಲ್ಲ. ಬಟ್ ನನಗೆ ಒಂದು ಭಯ ಇದೆ, ಅಕಸ್ಮಾತ್ ನಾವೇನಾದರೂ ಹೋದರೆ ಜನ ಎಲ್ಲಿ ಅದನ್ನು ನೆಗೆಟಿವ್ ಆಗಿ ಇಷ್ಟು ವರ್ಷ ನಾವು ಒಂದು ಸ್ಟೇಟಸ್ಸು ಒಂದು ಇದನ್ನ ಮೇಂಟೈನ್ ಮಾಡ್ಕೊಂಡು ಬಂದಿರ್ತೀವಿ, ಬಟ್ ಅಲ್ಲಿ ಹೋದ್ಮೇಲೆ ಹೇಗೆ ಜನ ನಮ್ಮನ್ನು ಆಕ್ಸೆಪ್ಟ್ ಮಾಡ್ತಾರೆ ಅಂತ, ಆ ಕಾರಣಕ್ಕೆ ನಾನು ಬೇಡ ಅಂತ ಹೇಳ್ಬೋದು. ಯಾ,
ನನಗೆ ಲಾಸ್ಟ್ ಈಗ ಸುದೀಪ್ ಸರ್ ಕೂಡ ಇಲ್ಲ ನಾನು ಇನ್ ಮಾಡೋದಿಲ್ಲ ಅಂತ ಇದ್ರು. ಆದ್ರೆ ಅವ್ರು ಆಮೇಲೆ ಒಂದಷ್ಟು ಷರತ್ತುಗಳನ್ನ ಹಾಕಿ, ಆದ್ರೆ ಗೊತ್ತಿತ್ತು ಕಲರ್ಸ್ ಅವ್ರನ್ನ ಬಿಡೋದು ಇಲ್ಲ ಅಂತ. ಬೇರೆ ಲ್ಯಾಂಗ್ವೇಜ್ಗಳಲ್ಲಿ ಹೆಂಗ್ ಸೌಕರ್ಯಗಳಿದಾವೋ ಅದೇ ತರ ಇಲ್ಲೂ ಕನ್ನಡಕ್ಕೂ ಕೊಡಬೇಕು, ಕನ್ನಡನ ಇದಕ್ಕೂ ಬೆಲೆ ಕೊಡಬೇಕು ಅಂತೆಲ್ಲ ಹೇಳಿದ್ರು.
ಹೌದು.
ಅದೆಲ್ಲ ನಿಮ್ಗೆ ಎಷ್ಟು, ನೀವೊಬ್ಬ ಹೋರಾಟಗಾರ್ತಿಯಾಗಿ ನಿಮ್ಗೆ ಎಷ್ಟು ಖುಷಿ ಕೊಡ್ತು?
ಅಲ್ಲ, ಖಂಡಿತ ನಂಗೆ ತುಂಬ ಖುಷಿ ಕೊಡ್ತು. ಯಾಕೆ ಅಂತಂದರೆ ಅದನ್ನು ನೀವು ಒಂದಷ್ಟು ಇಂಟರ್ವ್ಯೂ ಮಾಡಿದ್ದು ನಾನು ನೋಡಿದ್ದೆ. ನಗ್ನಗ್ತಾ ನೀವು ಒಂದಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ರಿ, ಸುದೀಪ್ ಸರ್ ಕೂಡ ಅದಕ್ಕೆ ಅಷ್ಟೇ ನಗ್ನಗ್ತಾ ಆನ್ಸರ್ ಮಾಡ್ತಾ ಇದ್ರು. ನಾನು ಕೇಳ್ಪಟ್ಟಿರೋ ಪ್ರಕಾರ, ನಾನು ಮಾಧ್ಯಮದಲ್ಲಿ ನೋಡಿರೋ ಪ್ರಕಾರ, ನೀವು ಒಂದಷ್ಟು ವಿಚಾರಗಳು ನಾನೇನು ತಿಳ್ಕೊಂಡೆ ಅಂತಂದರೆ, ನಮ್ಮ ಭಾಷೆಗೆ ಆದ್ಯತೆ ಕೊಡಬೇಕು, ನಮ್ಮ ಇಲ್ಲಿನ ಒಂದು ಸಂಸ್ಕೃತಿಗೆ ಆದ್ಯತೆ ಕೊಡಬೇಕು, ಈ ಥರದ್ದೆಲ್ಲ ಏನೇನೋ ನಾಡು ನುಡಿ ನೆಲ ಜಲದ ವಿಚಾರದಲ್ಲಿ ಅಂತ ನಾನು ಕೇಳ್ಪಟ್ಟೆ. ಬಟ್ ಏನು ಅನ್ನೋದು ನನಗೂ ಕೂಡ, ನಾನು ಯಾಕಂದರೆ ನಾನು ಮಾಧ್ಯಮದಲ್ಲಿ ನೋಡಿ ತಿಳ್ಕೊಂಡಿರುವಂಥದ್ದು. ಈಗ ಸುದೀಪ್ ಸರ್ ನಮ್ಮ ಭಾಷೆಗೆ ನಮ್ಮ ಸಂಸ್ಕೃತಿಗೆ ಇಷ್ಟು ಆದ್ಯತೆ ಕೊಡಬೇಕು ಅಂತ ಹೇಳುವಾಗ, ಒಬ್ಬ ಕನ್ನಡದ ಹೋರಾಟಗಾರ್ತಿ, ಒಬ್ಬ ಕನ್ನಡದ ಹೋರಾಟಗಳಲ್ಲಿ ಗುರುತಿಸ್ಕೊಂಡಿರುವಂಥ ಹೆಣ್ಣು ಮಕ್ಕಳು, ಅವಳಿಗೂ ಆ ವೇದಿಕೆಯಲ್ಲಿ ಒಂದು ಆದ್ಯತೆ ಕೊಡ್ತಾರೆ ಅಂತ ನಾನು ಕೂಡ ಭಾವಿಸ್ತೀನಿ. ಸೊ ಹಾಗಾಗಿ ಅಕಸ್ಮಾತ್ ಏನಾದರೂ ಆ ಥರದ ಅವಕಾಶ ಕೊಟ್ಟಿದ್ರೆ ನಾನು ಖಂಡಿತವಾಗ್ಲೂ ಅದನ್ನು ಒಳ್ಳೆ ರೀತಿಲಿ ಪ್ರತಿಬಿಂಬಿಸುವಂಥ ಕೆಲಸವನ್ನ ನಾನು ಖಂಡಿತ ಮಾಡ್ತೀನಿ. ಯಾಕಂದರೆ ಎಷ್ಟೋ ಜನಕ್ಕೆ ಆಸೆ ಇರುತ್ತೆ, ಈಗ ಹೋರಾಟದ ಹಾದಿಲಿ ನಾವು ಹೋರಾಟ ಮಾಡ್ತಿದೀವಪ್ಪ ನಮ್ಮನ್ನ ಇಲ್ಲ, ಯಾಕಂದ್ರೆ ಎಂತೆಂಥ ಹೋರಾಟಗಾರಿದ್ದಾರೆ, ನಾವೆಲ್ಲ ಏನೂ ಇಲ್ಲ, ನಮ್ದೆಲ್ಲ ಪ್ರಯಾಣ ಈಗ ಒಂದು 10-15 ವರ್ಷದ ಪ್ರಯಾಣ, ದೊಡ್ಡ ದೊಡ್ಡ ಹೆಸರುಗಳಿದೆ, ಬಟ್ ಅವ್ರಿಗೆಲ್ಲ ಇಂಥ ವೇದಿಕೆಗಳು ಇರಲಿಲ್ಲ. ಅಕಸ್ಮಾತ್ ಏನಾದರೂ ಸಿಕ್ಕಿದ್ರೆ ನಾನೊಬ್ಬ ಅಶ್ವಿನಿ ಗೌಡ ಆಗಿ, ಒಬ್ಬ ದೊಡ್ಡ ವೇದಿಕೆಯ ಒಬ್ಬ ಬಿಂಬಿಸುವಂಥ ಒಬ್ಬ ಹೆಣ್ಣು ಮಗಳಾಗಿ ಖಂಡಿತವಾಗ್ಲೂ ಅಲ್ಲಿ ನಾನು ಸ್ಪರ್ಧೆ ಮಾಡೋದಕ್ಕೆ ಇಷ್ಟಪಡ್ತೀನಿ.
ಈ ಗಾಸಿಪ್ಪು, ಕಾಲು ಎಳೆಯೋದು, ಇಂಥವು ಕೂಡ ಅಲ್ಲಿ 100% ಇರುತ್ತೆ. ಕೆಲವರು ಬೇಕು ಅಂತ ಇರಿಟೇಟ್ ಮಾಡ್ತಾರೆ, ಕೆಲವರು ಬೇಕು ಅಂತ ನಮ್ಮನ್ನ ಕೆದಕ್ತಾರೆ. ಅವೆಲ್ಲದಕ್ಕೂ ಕೂಡ ನೀವು ಇಲ್ಲೇ ಇಲ್ಲೇ ಅದೆಲ್ಲ ಸಹಿಸಿದ್ದೀರಾ, ಇನ್ನು 100% ಅಲ್ಲೂ ಸಹಿಸ್ತೀರಾ. ಇದಕ್ಕೆಲ್ಲ ಒಂದ್ ವೇಳೆ ಸಿಕ್ಕಿದ್ರೆ ಯಾವ ರೀತಿ ರೆಡಿಯಾಗಿ ಹೋಗ್ತೀರಾ ಅಂತ ಹೇಳಿ?
ನಾನು ನಿಮ್ಗೆ ಹೇಳ್ದಾಗೆ ನಾನು ಯಾವುದು ಬಿಗ್ ಬಾಸ್ ಎಪಿಸೋಡ್ಗಳೇ ನೋಡಿಲ್ಲ.
ನೋಡಿಲ್ಲ.
ಆಮೇಲೆ ನನಗೆ ಯಾವುದು ಇಲ್ಲಿವರೆಗೂ ಕರೆನೂ ಬಂದಿಲ್ಲ. ಅಕಸ್ಮಾತ್ ಬಂದರೆ ಅದ್ರ ಬಗ್ಗೆ ನಾನು ಒಂದಷ್ಟು ಪ್ರಿಪ್ರೇಷನ್ ಮಾಡ್ಕೊಳ್ಬೋದು. ಆದರೆ ನಾನು ಯಾವಾಗಲೂ ಯಾವ ರೀತಿ ಎಲ್ಲದಕ್ಕೂ ತಯಾರಾಗ್ತೀನಿ ಅಂತಂದರೆ, ಯಾವಾಗಲೂ ನಾವು ನಮ್ಮ ಕೆಲಸದಲ್ಲಿ ಉತ್ತರ ಕೊಡಬೇಕು, ಬಿಟ್ಟರೆ ಮಾತಲ್ಲಿ ಕೊಡಬಾರ್ದು. ಹಾಗಾಗಿ ಆದಷ್ಟು ನಾನು ಮೌನವಾಗಿದ್ದು ಸಂದರ್ಭಕ್ಕೆ ನಾನು ಕಾಯ್ತಾ ಇರ್ತೀನಿ, ಅದಕ್ಕೆ ಉತ್ತರವನ್ನು ಕೊಡ್ತೀನಿ. ಇದು ನನ್ನ ವ್ಯಕ್ತಿತ್ವ. ಸುಮ್ಮನೆ ಕಾಲು ಎಳ್ಕೊಂಡು ಸುಮ್ಮನೆ ಎಲ್ಲದಕ್ಕೂ ಇದು ಮಾಡುವಂಥ ವ್ಯಕ್ತಿತ್ವ ನಂದಲ್ಲ. ಬಹುಶಃ ಅಲ್ಲಿ ಎಲ್ಲರ ವ್ಯಕ್ತಿತ್ವ ಒಂದಾದರೆ ನನ್ನ ವ್ಯಕ್ತಿತ್ವನೇ ಇನ್ನೊಂದಿರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.
ಎಸ್ ಮ್ಯಾಮ್, ನಿಮ್ಗೆ ಅವಕಾಶ ಸಿಗ್ಲಿ. ಯಾಕಂತ ಹೇಳಿದ್ರೆ ನಿಮ್ಮಂಥ ದಿಟ್ಟ ಮಹಿಳೆಗೆ ಅವಕಾಶ ಸಿಗಬೇಕು ಅನ್ನೋ ಆಸೆ, ಕಾಲ್ ಬರಲಿ, ನಿಮಗೆ ಹೋಗುವಂಥ ಮನಸ್ಸು ಆ ದೇವ್ರು ಕೊಡಲಿ. ಒಂದು ಲಾಸ್ಟ್ ಟೈಮ್ ಥರ ನೀವು ಚೇಂಜ್ ಮಾಡ್ಕೋಬೇಡಿ ಮನಸ್ಸು. ಒಂದು ವೇಳೆ ಏನೀಗ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಹಾಕೊಡ್ತಾ ಇದ್ದಾರಲ್ಲ ಆ ಥರ ಅದು ನಿಜ ಆಗಲಿ ಅಂತ ನಾನು ಕೂಡ ದೇವ್ರ ಹತ್ರ ಕೇಳ್ಕೊತೀನಿ. ಆಲ್ the best, ನಿಮ್ಮ ಜರ್ನಿ ಸೂಪರ್ ಆಗಿರಲಿ. ನಮ್ಮ ಹೆಣ್ಣು ಯಾರೇ ಸಮಸ್ಯೆಲಿ ಇದ್ರಿ ಆ ಹೆಣ್ಣು ಮಕ್ಕಳ ಪರವಾಗಿ ನೀವು 100% ನಿಲ್ತೀರಾ ಅನ್ನೋ ಹೋಪ್ ಇದೆ ನನಗೆ. ನಾನು ಯಾವತ್ತೂ ಫೋನ್ ಮಾಡಿದಾಗ ಎಲ್ಲಿದ್ದೀರಾ ಅಂತ ಬಂದಾಗ ಕೋರ್ಟಲ್ಲಿದ್ದೀನಿ ಕೋರ್ಟಲ್ಲಿದ್ದೀನಿ ಅಂತೀರಾ. ಆ ಎಲ್ಲದರಿಂದ ಹೊರಗಡೆ ಬನ್ನಿ, ನಿಮ್ಮ ಜೀವನ ಸೂಪರ್ ಡೂಪರ್ ಆಗಲಿ ಮ್ಯಾಮ್. ಒಳ್ಳೊಳ್ಳೆ ಅವಕಾಶಗಳು ನಿಮಗೆ ಸಿಗಲಿ. ಆಲ್ the best ma'am, ನಂಗೆ ಟೈಮ್ ಕೊಟ್ಟಿದ್ದಕ್ಕೆ.
Thank you so much. ನಿಮ್ಮಂಥವ್ರ ಪ್ರೀತಿ ಆಶೀರ್ವಾದ ಡೆಫಿನೆಟ್ಲಿ ಇಷ್ಟೊಂದು ಹರಿಸ್ತಾ ಇದ್ದೀರಾ ಅಂತ ಆದಾಗ, ನೀವು ಮಾತಾಡ್ತೀರಾ ಅಂತಂದರೆ ಇಡೀ ಕರ್ನಾಟಕ ಮಾತಾಡ್ತಿದೆ ಅಂತ ನಾನು ಭಾವಿಸ್ತೀನಿ. ಯಾಕೆಂದರೆ ಅದೇ ಮಾಧ್ಯಮಕ್ಕಿರುವಂಥ ದೊಡ್ಡ ಶಕ್ತಿ. ಹಾಗಾಗಿ ಜೀ ವಾಹಿನಿಯ ಎಲ್ರಿಗೂ ಕೂಡ ಅವರ ಪ್ರೀತಿ ಆಶೀರ್ವಾದ ಸದಾ ನನ್ನ ಮೇಲೆ ಹೀಗೆ ಇರಲಿ. Thank you so much ಈ ಒಂದು ಅವಕಾಶ ನನಗೆ ಮಾಡಿಕೊಟ್ಟಿದ್ದಕ್ಕೆ. Thank you.
Thank you ma'am, all the best ನಿಮಗೆ.
Thank you so much. Thank you.
S ವೀಕ್ಷಕರೇ, ಇದು ಅಶ್ವಿನಿ ಗೌಡ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಗುಡಿಗೇರಿ ಜೊತೆ ಯಶೋಧಾ ಪೂಜಾರಿ, ಬೆಂಗಳೂರು.